ಬೆಂಗಳೂರು ಆಗ್ನೇಯ ಪೊಲೀಸ್ ವಿಭಾಗ ವ್ಯಾಪ್ತಿಯಲ್ಲಿ ಬರುವಂತಹ ಬೇಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ದಲಿತ ಕುಟುಂಬದ ಮೇಲೆ ಬಹಳ ಭೀಕರವಾದಂತಹ ಅಟ್ರಾಸಿಟಿ ಆಯಿತು. ಜನಾಧಿಕಾರ ಸಂಘರ್ಷ ಪರಿಷತ್ ಅಧಿಕಾರಿಗಳ ವಿರುದ್ಧವೇ ದೂರನ್ನು ದಾಖಲಿಸಿದ್ದಾರೆ.
ಒಂದು ಇಪ್ಪತ್ತೈದು ಮೂವತ್ತಡಿ ಕಬ್ಬಿಣ ಶೀಟ್ಗಳು ಹಾಕ್ಬಿಟ್ಟು ಇವರನ್ನ ಆ ಜಾಗಕ್ಕೆ ಒಂಥರ ಉಸಿರು ಕಟ್ಟೋ ಥರ ಮಾಡೋ ಥರ, ಆಚೆ ಹೋಗಿ ಹೋಗೋಕೆ ಇವ್ರಿಗೆ ಪರ್ಮಿಷನ್ ಕೇಳಬೇಕು, ಬರೋಕ್ಕೆ ಪರ್ಮಿಷನ್ ಕೇಳಬೇಕು, ಆ ಥರ ಮಾಡಿ ಕೊನೆಗೆ ಇವರಿಗೆ ಬೇಸತ್ತು ಆಚೆ ಹೋಗೋಣಪ್ಪ ಅನ್ನೋ ಥರ ಸ್ಥಿತಿಗೆ ಥರ ತಂದಿಡೋಕ್ಕೆ ಇವರು ಪ್ರಯತ್ನ ಮಾಡಿದ್ರು.
ಹ್ಞೂ
ಆ ಗ್ಯಾಂಗಲ್ಲಿ ಎಷ್ಟು ಜನ ಇದ್ರು ಅಂದರೆ ಗಂಡಸರು ಇದ್ರು, ಹೆಂಗಸರು ಇದ್ರು, ಆಮೇಲೆ ತೃತೀಯ ಲಿಂಗದವ್ರು ಅವರು ಇದ್ರು, ಟ್ರಾನ್ಸ್ ಅಂತ ಹೇಳ್ತಾರಲ್ಲ ಅವರು ಇದ್ರು.
ಟ್ರಾನ್ಸ್ಜೆಂಡರ್.
ಹ್ಞೂ ಇವರಿಗೆ ಪೊಲೀಸರಿಂದ ಪ್ರೊಟೆಕ್ಷನ್ ಸಿಗಬೇಕಾಗಿತ್ತು.
ಹ್ಞೂ ಹ್ಞೂ
ಅದಕ್ಕಿಂತ ಮೊದಲನೇದಾಗಿ ಇಮಿಡಿಯೇಟಾಗಿ registration of F I R ಆಗಬೇಕಾಗಿತ್ತು, F I R register ಮಾಡಬೇಕಾಗಿತ್ತು. ಅದು ಏಳು ತಿಂಗಳಾದ್ರೂ ಇವರು ಎಫ್ I R register ಮಾಡಲಿಲ್ಲ.
ಈ ಕೆಳಮಟ್ಟದ ಅಧಿಕಾರಿಗಳು ಏನು ಆಫೀಸರ್ಸ್ ಇದ್ದಾರೆ, they are directly in collusion with the mafia. Kidnap ಆಗಿದ್ದಾರೆ, ಇಬ್ಬರು ಎತ್ಕೊಂಡು ಹೋಗಿದ್ದಾರೆ. ಆವಾಗ ಇವರು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೇಳ್ತಿದ್ದಾರೆ. ಅಲಿಯಾಸ್ ರವಿ ರೆಡ್ಡಿ, ಅಲಿಯಾಸ್ ರವಿಚಂದ್ರ ಈತ ಈ ಪ್ರಕರಣದ ಆರೋಪಿ.
ಆರೋಪಿ ಈ ಪ್ರಕರಣದಲ್ಲಿ.
ಮತ್ತು ಅಲ್ಲಿ ಸುಮಾರು ನೀವು ಆರ್ ಟಿ ಸಿಗಳು ಚೆಕ್ ಮಾಡ್ತಾ ಹೋದರೆ ಒಂದು ಮುನ್ನೂರು ನಾನ್ನೂರು ಎಕರೆ ಅಷ್ಟು ಜಾಗ ಆತನ ಹೆಸರಿನಲ್ಲಿದೆ.
ಹ್ಞೂ
ಅದಕ್ಕೆ ಹಿಂದೆ ತೆಗೆದು ನೋಡಿದ್ರೆ ಆರ್ ಟಿ ಸಿ ಯಾರ ಹೆಸರಲ್ಲಿತ್ತು ಅಂದರೆ ಎಲ್ಲ ಮುನಿಯ, ಮುನಿಗ, ಕದ್ರಪ್ಪ ಇವ್ರ ಹೆಸರಿನಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದಲಿತರ ಜಮೀನುಗಳನ್ನೇ ಇವರು ಸ್ವಾಧೀನ ಮಾಡ್ಕೊಂಡಿದ್ದಾರೆ.
ಹ್ಞೂ ವೀಕ್ಷಕರೇ ನಮಸ್ಕಾರ. ಕಳೆದ ಮೇ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ಆಗ್ನೇಯ ಪೊಲೀಸ್ ವಿಭಾಗ ವ್ಯಾಪ್ತಿಯಲ್ಲಿ ಬರುವಂತಹ ಬೇಗೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ದಲಿತ ಕುಟುಂಬದ ಮೇಲೆ ಬಹಳ ಭೀಕರವಾದಂತಹ ಅಟ್ರಾಸಿಟಿ ಆಯಿತು. ಅದರಲ್ಲಿ ದೊಡ್ಡ ದೊಡ್ಡ ಭೂ ಮಾಫಿಯಾಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪ್ನಿಗಳು ಇದ್ದವೆಂಬುದನ್ನು ನಾವು ಈಗಾಗಲೇ ವರದಿ ಮಾಡಿದ್ದೀವಿ. ಆದರೆ ಈ ಪ್ರಕರಣ ಕಳೆದ ಒಂದೂವರೆ ವರ್ಷಗಳಿಂದ ಬೇರೆ ಬೇರೆ ಸ್ವರೂಪದಲ್ಲಿ ಆ ದಲಿತ ಕುಟುಂಬದ ಮೇಲೆ ಏನು ಮನುಸ್ವಾಮಿ ಮತ್ತು ಅವರ ಕುಟುಂಬ ಇದೆ ಅವರ ಮೇಲೆ ಅಟ್ರಾಸಿಟಿ ಆಗ್ತಾ ಬಂದಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಲವಾರು ಸಾರಿ ದೂರನ್ನು ಕೊಡಲಾಗಿದೆ. ಆ ದೂರುಗಳಿಗೆ ಯಾವುದೇ ರೀತಿಯ ಕ್ರಮಗಳನ್ನು ಪೊಲೀಸ್ ಅಧಿಕಾರಿಗಳು ಜರುಗಿಸಿಲ್ಲ ಅಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಈ ದಲಿತ ಕುಟುಂಬದ ಪರವಾಗಿ ಹೋರಾಡ್ತಿರುವಂತಹ ಜನಾಧಿಕಾರ ಸಂಘರ್ಷ ಪರಿಷತ್ ಈ ಕೇಸ್ನಲ್ಲಿ ತುಂಬ ವೈಫಲ್ಯಗಳನ್ನು ತೋರಿಸ್ತಿರುವಂತಹ ಅಧಿಕಾರಿಗಳ ವಿರುದ್ಧವೇ ದೂರನ್ನು ದಾಖಲಿಸಿದ್ದಾರೆ. A D G P D C R E ಅಂದರೆ ಡೈರೆಕ್ಟರ್ ಆಫ್ ಸಿವಿಲ್ ರೈಟ್ ಎನ್ಫೋರ್ಸ್ಮೆಂಟ್ಗೆ ಈಗ ದೂರನ್ನು ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಜನಾಧಿಕಾರ ಪರಿಷತ್, ಜನಾಧಿಕಾರ ಸಂಘರ್ಷ ಪರಿಷತ್ ಹಲವಾರು ಹೋರಾಟಗಳನ್ನು ಕೈಗೆತ್ತಿಕೊಂಡಿರುವಂಥದ್ದು. ಇನ್ಫ್ಯಾಕ್ಟ್ ಈ ದೇಶದ ಅರ್ಥ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧವೇ ಕೂಡ ಪ್ರಕರಣವನ್ನು ದಾಖಲಿಸಿದಂತಹ ಒಂದು ಸಂಘಟನೆ. ಈ ಪ್ರಕರಣದಲ್ಲಿ ಏನೆಲ್ಲ ಕೆಲಸ ಮಾಡ್ತಾ ಇದೆ, ಪೊಲೀಸರ ವಿರುದ್ಧ ಯಾಕೆ ಏಕೆ ದೂರನ್ನು ದಾಖಲಿಸಿದೆ ಎಂಬುದನ್ನು ಚರ್ಚಿಸಲು ನಮ್ಮೊಂದಿಗೆ ಜನಾಧಿಕಾರ ಪರಿಷತ್ನ ಮುಖಂಡರಾದಂತಹ ಆದರ್ಶಯವರು ಇದ್ದಾರೆ. ಸರ್ ನಮಸ್ಕಾರ. ಮತ್ತು ಜನಾಧಿಕಾರ ಸಂಘರ್ಷ ಪರಿಷತ್ನಲ್ಲಿ ಸಕ್ರಿಯವಾಗಿರುವಂತಹ ಮತ್ತೊಬ್ಬರು ಮುಖಂಡರು ಮತ್ತು ಈ ಕುಟುಂಬದ ಪರವಾಗಿ ದನಿ ಎತ್ತಿರುವಂಥವರು ಪ್ರಕಾಶ್ ಬಾಬು ಅವರಿದ್ದಾರೆ. ಸರ್ ನಿಮಗೂ ಕೂಡ ಸ್ವಾಗತ.
ಸರ್, ಏನಿದು ಪೊಲೀಸ್ ಅಧಿಕಾರಿಗಳ ವಿರುದ್ಧ ನಾವು ನೋಡ್ತಾ ಇದ್ದೆ, ಡಿ ಸಿ ಪಿ ಅವ್ರ ವಿರುದ್ಧ ಕೊಟ್ಟಿದ್ದೀರಾ, ಎ ಸಿ ಪಿ ಅವ್ರ ವಿರುದ್ಧ ಕೊಟ್ಟಿದ್ದೀರಾ, ಮತ್ತು ಬೇಗೂರು ಇನ್ಸ್ಪೆಕ್ಟರ್ ವಿರುದ್ಧ ಕೊಟ್ಟಿದ್ದೀರಾ. ಸೊ ಒಂದಿಷ್ಟು ವಿಸ್ತೃತವಾಗಿ ಮಾತಾಡಬೇಕು ಅನಿಸುತ್ತೆ. ಆದರ್ಶ ಅವರೇ, ಏನದು ಘಟನೆ, ಏನು, ಯಾಕೆ ದೂರನ್ನು ಕೊಟ್ಟಿದ್ರಿ, ಪೊಲೀಸರ ನೆಗ್ಲಿಜೆನ್ಸ್ ಏನು ಅಂತ ಸ್ವಲ್ಪ ವಿವರಿಸ್ಬೋದಾ ಅಂತ.
ಖಂಡಿತವಾಗಿ. ನೋಡಿ, ಮೊದಲನೇದಾಗಿ ಇಲ್ಲಿ ಬಹಳ ಒಂದು ಮುಖ್ಯವಾದ ಒಂದು ಸೆಕ್ಷನ್ ಹೇಳಿ ಬಯಸ್ತೇನೆ. To begin with, section fifteen A of subsection twelve of Prevention of Atrocities ಆ್ಯಕ್ಟಲ್ಲಿ ದಲಿತರಿಗೆ
ಹ್ಞೂ ಹ್ಞೂ ಹ್ಞೂ
ಯಾವುದೇ ಎನ್ ಜಿ ಒ ಆಗಲಿ ಅಥವಾ ಯಾವುದೇ ಸೋಷಿಯಲ್ ಆಕ್ಟಿವಿಸ್ಟ್ ಆಗಲಿ ಅಥವಾ ಅಡ್ವೊಕೇಟ್ ಅಸಿಸ್ಟೆನ್ಸ್ ಅಂತ ತಗೊಳ್ಳೋಕ್ಕೆ ಒಂದು ರೈಟ್ಸ್ ಇದೆ, ಹಕ್ಕಿದೆ ಅವರಿಗೆ.
ಹ್ಞೂ ಆ ಹಕ್ಕಿನ ಮೇಲೆ ನೀವು ಜನ
ಆ ಹಕ್ಕಿನ ಮೇಲೆ ಆ ಹಕ್ಕಿನ ಮೇರೆಗೆ ನಾವು ಅವರಿಗೆ ನಮ್ಮ ಹತ್ರ ಸಹಾಯ ಕೇಳಿದ್ರು.
ಹ್ಞೂ
ಅದಕ್ಕೆ ನಾವು ಆಲ್ಮೋಸ್ಟ್ ಒಂದೂವರೆ ವರ್ಷದಿಂದ ಅವರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ ಈ ವಿಷಯದಲ್ಲಿ.
ಹ್ಞೂ ಹ್ಞೂ
ಸೊ ನಾ ಇದು last year actually last year ಅಂತಂದರೆ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಇದೇ ಥರದ ಅದೇ ಜಾಗ ಅದೇ ಸಂತ್ರಸ್ತರಿಗೆ ಒಂದು ದೌರ್ಜನ್ಯ ನಡೆಸರು, ಇದೇ ಸೇಮ್ ಅಕ್ಯೂ ಆರೋಪಿಗಳು.
ಹ್ಞೂ ಹ್ಞೂ
ಆವಾಗ ನಾವೊಂದು ಕಂಪ್ಲೇಂಟ್ ಹಾಕಿದ್ವಿ ಆವಾಗ. ಸೊ ಕಂಪ್ಲೇಂಟ್ ಅವಾಗೂ ಏನಂತಂದರೆ, ಇದೇನು ಅವ್ರದ್ದೇನು ಜಾಗ ಇದೆಯೋ ಅವ್ರದ್ದೇ ಅದನ್ನು ಇವರು ಆಕ್ರಮಿಸ್ಕೊಳ್ಳೋ ಅತಿಕ್ರಮಿಸೋದೇ ಒಂದು ಇಲ್ಲಿಗಲ್ ಆಗಿ ಒಂದು ಅದನ್ನು ಅತಿಕ್ರಮಿಸೋದೇ ಅವ್ರದ್ದೊಂದು ಪ್ಲ್ಯಾನ್ ಇತ್ತು ಆರೋಪಿಗಳು.
ಓಕೆ, ಯಾರೋ ಆರೋಪಿಗಳದು. ಹ್ಞೂ
ಸೊ ಆವಾಗ ನಾವು ಅದನ್ನು ತಡೆದ್ವಿ. ಆವಾಗ ಹೇಗೆ ಅಂತಂದರೆ, ದೊಡ್ಡ ದೊಡ್ಡ ಕಬ್ಬಿಣ ಶೀಟ್ಗಳನ್ನ ಹಾಕೋದು, ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತಡಿ ಕಬ್ಬಿಣ ಶೀಟ್ಗಳು ಹಾಕ್ಬಿಟ್ಟು ಇವರನ್ನ ಆ ಜಾಗಕ್ಕೆ ಒಂಥರ ಉಸಿರು ಕಟ್ಟೋ ಥರ ಮಾಡೋ ಥರ, ಆಚೆ ಹೋಗಿ ಹೋಗೋಕೆ ಇವ್ರಿಗೆ ಪರ್ಮಿಷನ್ ಕೇಳಬೇಕು, ಬರೋಕ್ಕೆ ಪರ್ಮಿಷನ್ ಕೇಳಬೇಕು, ಆ ಥರ ಮಾಡಿ ಕೊನೆಗೆ ಇವರಿಗೆ ಬೇಸತ್ತು ಆಚೆ ಹೋಗೋಣಪ್ಪ ಅನ್ನೋ ಥರ ಸ್ಥಿತಿಗೆ ಥರ ತಂದಿಡೋಕ್ಕೆ ಇವರು ಪ್ರಯತ್ನ ಮಾಡಿದ್ರು.
ಹ್ಞೂ ಹ್ಞೂ
ಸೊ ನಾವು ಅದೊಂದು ರೋಡನ್ನು ನಾವು ಅಡ್ಡ ನೀವು ಹಾಕೋಂಗಿಲ್ಲ ಅಂತ ಅಂದ್ಬಿಟ್ಟು ತಡೆದುಬಿಟ್ಟು, ಅದ್ರ ಮೇಲೆ ನೀವೇನು ಪ್ರಯತ್ನ ಇದೆಯೋ ಇದು this again amounts to atrocity ಅಂತ ಅಂದ್ಬಿಟ್ಟು section three one G of Atrocities ಆ್ಯಕ್ಟಲ್ಲಿ ನಾವು ಕಂಪ್ಲೇಂಟ್ ಹಾಕಿದ್ವಿ.
ಹ್ಞೂ
ಸೊ ಇದಾದಮೇಲೂ ಅಷ್ಟೇ ಯಾವ ಪ್ರೊಟೆಕ್ಷನ್ನು ಸಿಗಲಿಲ್ಲ ಇವರಿಗೆ.
ಹ್ಞೂ
ಪೊಲೀಸರಿಂದ ಪ್ರೊಟೆಕ್ಷನ್ ಸಿಗಬೇಕಾಗಿತ್ತು.
ಹ್ಞೂ
ಅದಕ್ಕಿಂತ ಮೊದಲನೇದಾಗಿ ಇಮಿಡಿಯೇಟಾಗಿ registration of F I R ಆಗಬೇಕಾಗಿತ್ತು, ಎಫ್ I R register ಮಾಡಬೇಕಾಗಿತ್ತು. ಅವ್ರು ಏಳು ತಿಂಗಳಾದ್ರೂ ಇವರು ಎಫ್ I R register ಮಾಡಲಿಲ್ಲ.
ಹ್ಞೂ
ಸೆಪ್ಟೆಂಬರ್ ತನಕನೂ ಇವರು ಎಫ್ I R register ಮಾಡಲಿಲ್ಲ.
ಹ್ಞೂ
ಅದಾದಮೇಲೆ ಅವ್ರು ಇವರಿಗೆ ಅದೇನು ಆ ಟೈಮಲ್ಲಿ ಏನು ಇದಾಗಬೇಕು ತೊಂದರೆ ಆಗಿತ್ತು, ಅದಕ್ಕೆ ಪರಿಹಾರ ಕೊಡಬೇಕಾಗಿತ್ತು. ಅದನ್ನು ಪೊಲೀಸರೇ ಮಾಡಬೇಕಾಗಿತ್ತು ಪರಿಹಾರ. ಅದನ್ನೇನು ರಿಪೋರ್ಟ್ ಹಾಕಿ ಅವರು ಬೇರೆ ಬೇರೆ ಏಜೆನ್ಸಿ ಜೊತೆ ಕೋಆರ್ಡಿನೇಟ್ ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕು ಕೊಡಿಸ್ಬೇಕಾಗಿತ್ತು.
ಹ್ಞೂ
ಇದ್ಯಾವುದೂ ಮಾಡಲಿಲ್ಲ. ಸೊ ಮೇನಾಗಿ ಪ್ರೊಡಕ್ಷನ್ ಕೊಟ್ಟಿದ್ರು ಅಂತಂದರೆ, ಈ ಇನ್ನೊಂದು ಬಹಳ ತಾವೇನು ಹೇಳಿದ್ರು ಈಗ ಈ ಮೊನ್ನೆ ಇಪ್ಪತ್ತೆಂಟು ಮೇ ಮಧ್ಯರಾತ್ರಿ ಏನು ಘನಘೋರ ಅದು ಒಂದು ಕ್ರೈಮ್ ಆಯಿತು. ರಾತ್ರೋರಾತ್ರಿ ಬಂದು ಮುನ್ನೂರು ನಾನ್ನೂರು ಜನ ಬಂದು ಅಷ್ಟು ಧೈರ್ಯವಾಗಿ ಬಂದನ್ನು ಒಡೆದು ಹಾಕಿದ್ರು.
ಹೌದು
ಆ ಧೈರ್ಯ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಆಗ್ತಿರಲಿಲ್ಲ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ರು ಅಂತ ಅಂದರೆ. ಸೊ ಅದಕ್ಕೆ ನಾವು ಈ ನಿಟ್ಟಿನಲ್ಲಿ ಇದೊಂದು ಬಹಳ ದೊಡ್ಡ ತಪ್ಪು ಮಾಡ್ಯಾರ ಪೊಲೀಸರು, ವಿಲ್ಫುಲ್ ನೆಗ್ಲಿಜೆನ್ಸ್ ಅಂತ ಅಂದ್ಬಿಟ್ಟು A C inspector of police ಅಲ್ಲಿಂದ ಬೇಗೂರು ಪೊಲೀಸ್ ಸ್ಟೇಷನ್ ಕೃಷ್ಣಕುಮಾರ್ ಅವರಿಂದ ಹಿಡಿದು ಅವ್ರ ಮೇಲಿರೋ ಎ ಸಿ ಪಿ ಅವರು ಸತೀಶ್ ಅಂತ ಇದ್ದಾರೆ, A C P Electronic City sub division ಅವರು ಸೇರಿ D C P South East madam Sara Fatima ಅಂತ ಅಲ್ಲಿಯವರೆಗೂ ಅವ್ರ ಅವರೆಲ್ಲರದು ವೈಫಲ್ಯ ಆಗಿದೆ. ಯಾಕೆಂದ್ರೆ ಅವ್ರಿಗೆ ತಿಳಿದು ಬಂದಿತ್ತು, ನಾವು ಪತ್ರ ಮುಖೇನ ಅವರಿಗೆ ಬಹಳ ಡೀಟೇಲ್ ಆಗಿ ಪದೇ ಪದೇ ತಿಂಗಳಿಗೆ ಅಟ್ಲೀಸ್ಟ್ ಒಂದಾಗಲಿ ಅಥವಾ ಎರಡು ತಿಂಗಳಿಗೆ ಒಂದಾಗಲಿ ಕಂಪ್ಲೇಂಟ್ಗಳನ್ನ ನಾವು ಅವರಿಗೆ ರಿಮೈಂಡರ್ಸ್ ಕೊಡ್ತಾನೆ ಇದ್ವಿ. ಅದನ್ನೆಲ್ಲ ಅದೆಲ್ಲ ಇದ್ರೂ ಅವ್ರ ಮುಂದೆ ಅವರು ನಮಗೆ ತಿಳಿದಿಲ್ಲ ಅಂತ ಹೇಳೋ ಬಾಬತ್ತೇ ಇಲ್ಲ. ಯಾಕಂದ್ರೆ ಭಾಳ ಕ್ಲಿಯರಾಗಿ ಗೊತ್ತಿದೆ. ಇಷ್ಟೆಲ್ಲ ತಿಳಿದಿದ್ದು ಅವರು ಏನು ಆ್ಯಕ್ಷನ್ ತಗೊಳ್ಳದೇ ಇರೋದು, ಅದಕ್ಕೆ ವಿಲ್ಫುಲ್ ನೆಗ್ಲಿಜೆನ್ಸ್ ಅಂತ ನಮಗೆ ಭಾಳ ಸ್ಪಷ್ಟವಾಗಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಮೂಲಕ ಆಗಲಿ ಅಥವಾ even video and audio evidence ಮೂಲಕ ಆಗಲಿ ನಮಗೆ ಬಹಳ ಸ್ಪಷ್ಟವಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಬಹಳ ಡೀಟೇಲ್ಡ್ ಒಂದು ಕಂಪ್ಲೇಂಟ್ ರೆಡಿ ಮಾಡಿ ಆಲ್ಮೋಸ್ಟ್ ನೂರ ಹದಿನೈದು ಪೇಜು, ನೂರ ನೂರ ಹದಿನೈದು ನೂರ ಇಪ್ಪತ್ತು ಪೇಜು ಕಂಪ್ಲೇಂಟನ್ನು ರೆಡಿ ಮಾಡಿ ಮೊನ್ನೆ ಎ ಡಿ ಜಿ ಪಿ ತಾವು ಹೇಳ್ದಂಗೆ A D G P D C R E Directorate of Civil Enfo Enforcement Rights Enforcement ಅಂತ ಇದೆ. ಅಲ್ಲಿ ಅರುಣ್ ಚಕ್ರವರ್ತಿ ಅಂತ ಒಳ್ಳೆ ಒಬ್ಬರು I I P S officer ಅವರು ಕೂತಿಯಾರಲ್ಲಿ ಎ ಡಿ ಜಿ ಪಿ ಆಗಿ, ಅವರಿಗೆ ಖುದ್ದು ಭೇಟಿ ಮಾಡಿ ಸಂತ್ರಸ್ತರು ನಮ್ಮ ಜೊತೆ ಬಂದರು. ಆಮೇಲೆ ನಾವೆಲ್ಲರೂ ಹೋಗಿ ಆಮೇಲೆ ಶಿವಣ್ಣ ಅಂತ ಒಬ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಂಡು ಅವ್ರ ರಾಜ್ಯಾಧ್ಯಕ್ಷರು ನಮ್ಮನ್ನು ಸೇರಿಕೊಂಡ್ರು. ಎಲ್ಲ ಸೇರಿ ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ. ಅವರನ್ನು ಡೀಟೇಲಾಗಿ ನಾವು ಓದ್ಬಿಟ್ಟು ಭಾಳ ಡೀಟೇಲಾಗಿ ಕೊಟ್ಟಿರೋ ಕಂಪ್ಲೇಂಟ್ ಇರೋದ್ರಿಂದ ಅದು ಫುಲ್ ಸ್ಟಡಿ ಮಾಡಿ ನಾ I will get back to you ಕ ಹಂಡ್ರೆಡ್ ಪರ್ಸೆಂಟ್ ಅಂತ ನಮಗೆ ಒಂದು ಅಶೂರೆನ್ಸ್ ಕೊಟ್ಟಿದ್ದಾರೆ.
ಸರ್ ಪ್ರಕಾಶ್ ಬಾಬು ಸರ್, ಈಗ ಪೊಲೀಸ್ ವಿರುದ್ಧ ದೂರು ಕೊಟ್ಟಿದ್ದೀರಾ, ಪೊಲೀಸ್ ಅಧಿಕಾರಿಗಳ ವಿರುದ್ಧ ದೂರು ಕೊಟ್ಟಿದ್ದೀರಾ. ಪೊಲೀಸರು ಏನಾದರೂ ಅಟ್ರಾಸಿಟಿ ಕೇಸ್ನಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿದ್ರೆ ಅವ್ರಿಗೆ ಯಾವ ರೀತಿಯ ಶಿಕ್ಷೆ ಆಗುತ್ತೆ ಮತ್ತು ನೀವು ಯಾವ ಆಧಾರದ ಮೇಲೆ ಯಾವ ಶಿಕ್ಷೆಯನ್ನು ಕೊಡಬೇಕು ಅನ್ನೋ ಆಧಾರದ ಮೇಲೆ ದೂರನ್ನು ಕೊಡ್ತಾ ಇದ್ದೀರಾ?
ಆ್ಯಕ್ಚುಲಿ ಅಟ್ರಾಸಿಟಿ ಆ್ಯಕ್ಟಲ್ಲಿ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ಡೀಟೇಲ್ ಮಾಡಿದ್ದಾರೆ. ಅಂದರೆ ಘಟನೆ ನಡೆದ ಸೇಮ್ ದಿನದಲ್ಲಿ, ಅದೇ ದಿನದಲ್ಲಿ higher authority S P rank officers ಬಂದು ಅಲ್ಲಿ ಘಟನೆ ನಡೆದಿರ್ತಂಥ ಸ್ಥಳಕ್ಕೆ ಅವರು ಭೇಟಿ ಕೊಟ್ಟು ಅವರಿಗೆ ಒಂದು ಅಭಯ ಕೊಡೋದಿರ್ಬೋದು ಸಂತ್ರಸ್ತರಿಗೆ, ಮತ್ತು ಅಲ್ಲೇನು ಅವ್ರಿಗೆ ಬೆನಿಫಿಟ್ ಇದು ಸಿಗಬೇಕು, ರಿಲೀಫ್ ಸಿಗಬೇಕು, ಆ ರಿಲೀಫ್ ಕೊಡಿಸೋದಿರೋದು ಎಲ್ಲ ಕೆಲಸಗಳನ್ನ ಅವ್ರು ಮಾಡಬೇಕು. ಇಲ್ಲಿ ಏನಾಗ್ತಿದೆ ಅಂದರೆ ಅಟ್ರಾಸಿಟಿ ದೂರು ಕೊಟ್ಟಾಗ ಅದನ್ನು ಎಫ್ ಐ ಆರೇ ಮಾಡ್ತಾ ಇಲ್ಲ. ಮೊದಲನೇ ವಿಚಾರ ಅಂದರೆ ಎಫ್ ಐ ಆರ್ ಆಗಬೇಕು, ಎಫ್ ಐ ಆರೇ ಮಾಡ್ತಾ ಇಲ್ಲ. ಎಫ್ ಐ ಆರೇ ಆಗಲಿಲ್ಲ ಅಂದರೆ ಮೇಲಧಿಕಾರಿಗೆ ತಿಳಿಸುವ ಅವಶ್ಯಕತೆಯೇ ಬರೋದಿಲ್ಲ ಇಲ್ಲಿ. ಇದು ಯಾಕೆ ಅಂದರೆ ಹಿಂಗಾಗ್ತಿದೆ ಅಂದರೆ ಈ ಕೆಳಮಟ್ಟದ ಅಧಿಕಾರಿಗಳು ಏನು ಆಫೀಸರ್ಸ್ ಇದ್ದಾರೆ, they are directly in collusion with the mafia. So ನೇರವಾಗಿ ಅವ್ರ ಸಂಬಂಧ ಇರುತ್ತೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಅದನ್ನು ಎಫ್ ಐ ಆರೇ ಮಾಡೋದಿಲ್ಲ. ಎಫ್ ಐ ಆರ್ ಹೇಗೆ ಹೇಗಿದೆ ಅಂದರೆ F I R is a must. Particular ಆಗಿ ಈ ಒಂದು ಅಟ್ರಾಸಿಟಿ ಆ್ಯಕ್ಟಲ್ಲಿ ದೂರು ಬಂದ ಕೂಡಲೇ ಎಫ್ ಐ ಆರ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಎನ್ಕ್ವೈರಿ ಮಾಡೋದಾಗಲಿ, ಪ್ರಿಲಿಮಿನರಿ ಎನ್ಕ್ವೈರಿಗಾಗಲಿ ಕಾನೂನಲ್ಲಿ ಅವಕಾಶ ಇಲ್ಲ. ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸಲ್ಲಿ ಏನಿದೆ ಅದರಲ್ಲೂ ಕ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಅವಕಾಶ ಇಲ್ಲ ಅಂತ. ಹಾಗಿದ್ರೂ ಎಫ್ ಐ ಆರ್ ಮಾಡೋದಿಲ್ಲ.
ಎಫ್ ಐ ಆರ್ನ ಮಾಡೋದಕ್ಕೆ ಸುಮಾರು ಏಳು ತಿಂಗಳ ಕಾಲ ಡಿಲೇ ಮಾಡಿದ್ದಾರೆ ಈ ಕೇಸಲ್ಲಿ.
ಹ್ಞೂ
ಮತ್ತು ನಮ್ಮ ಈಗ ಕರೆಂಟ್ ಮೊನ್ನೆ ಆದಂಥ ಘಟನೆಯಲ್ಲಿ ಇನ್ಸ್ಪೆಕ್ಟರ್ನ ನಾವು ಅಕ್ಯೂಸ್ಡ್ ಮಾಡಿದ್ದೀವಿ, ಅವ್ರನ್ನ ಆರೋಪಿ ಮಾಡಿದ್ದೀವಿ. ಕಾರಣ ಏನಪ್ಪ ಅಂದರೆ, ಸುಮಾರು ಮೂರುವರೆ ಗಂಟೆಗಳ ಕಾಲ ನಾನ್ನೂರು ಜನ ಒಂದು ದೊಡ್ಡ ಕಾರ್ಯಾಚರಣೆ ಮಾಡ್ತಾರೆ. ಏನು ಡೆಮಾಲಿಷನ್ ಮಾಡ್ತಕ್ಕಂಥದ್ದು, ದರೋಡೆ ಮಾಡ್ತಕ್ಕಂಥದ್ದು, ಕಿಡ್ನ್ಯಾಪ್ ಮಾಡ್ತಕ್ಕಂಥದ್ದು, ಇಷ್ಟು ದೊಡ್ಡ ಕಾರ್ಯಾಚರಣೆ ಆಗ್ತಿದ್ರೆ ಇನ್ಸ್ಪೆಕ್ಟ್ರು ಎಷ್ಟು ಆರಾಮಾಗಿದ್ದಾರೆ ಅಂದರೆ ಏನು ಘಟನೆ ನಡೆದಿಲ್ವೇನೋ ಅನ್ನೋ ಥರ ದೂರು ಕೊಡೋಕೆ ಹೋದವ್ರ ಬಳಿ ನಿಮ್ಮದು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ತೊಗೊಂಡು ಬನ್ನಿ ಅಂತ ಕೇಳ್ತಾರೆ. ಸೊ ಅವ್ರ ಉದ್ದೇಶ ಏನು, ದೂರು ಕೊಡೋದಕ್ಕೆ ಹೋಗಿದ್ದಾರೆ ಸಂತ್ರಸ್ತರು, ಅವ್ರಿಗಿನ್ನೂ ಅವರ ಏನು ಭರವಸೆ ಏನಿದೆ ಅದನ್ನು ಕುಗ್ಸ್ತಾ ಕುಗ್ಸ್ತಕ್ಕಂಥ ಕೆಲಸ ಮಾಡೋದಿದೆ. ಅವ್ರಿಗೆ ಕಿಡ್ನ್ಯಾಪ್ ಆಗಿದ್ದಾರೆ, ಇಬ್ಬರು ಎತ್ಕೊಂಡು ಹೋಗಿದ್ದಾರೆ, ಆವಾಗ ಇವರು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೇಳ್ತಿದ್ದಾರೆ. ಸೊ ಕಿಡ್ನ್ಯಾಪಲ್ಲಿ ಡಾ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಅಂತ ಗೊತ್ತಾಗಿದೆ.
ಸರ್, ನೀವು ಈ ಥರ ಆರೋಪ ಮಾಡ್ತಾ ಇದ್ರಲ್ಲ, ಪೊಲೀಸರು ಈ ಥರ ಹೇಳಿದ್ದಾರೆ ಅನ್ನೋದು ಎವಿಡೆನ್ಸು
ಇದೆ, ನಮ್ಮ ಹತ್ರ ಎಲ್ಲ ಎವಿಡೆನ್ಸಸ್ ಇದೆ. ಅದಕ್ಕೆ ನಮ್ಮ ಹತ್ರ ಆಡಿಯೋ ಎವಿಡೆನ್ಸ್ ಇದೆ, ವಿಡಿಯೋ ಎವಿಡೆನ್ಸ್ ಇದೆ, ನಾವೆಲ್ಲ ಕೊಡ್ತೀವಿ ಅದಕ್ಕೆ.
ಅದನ್ನು ಒಂದು ಸ್ವಲ್ಪ
ಆ್ಯಕ್ಚುಲಿ ಕಂಪ್ಲೇಂಟಲ್ಲಿ ಕೂಡ ನಾವು ಅದನ್ನು ಡೀಟೇಲಾಗಿ ಆಡಿಯೋ ಮತ್ತು ವಿಡಿಯೋನೆಲ್ಲ ನಾವು ಹಾಕಿದ್ದೀವಿ, ಕಂಪ್ಲೇಂಟಲ್ಲಿ ಕೂಡ ಹಾಕಿದ್ದೀವಿ. ಸೊ ಇದು ನಮ್ಮದು clear cut involvement of the police.
ಹ್ಞೂ
ಒಂದು ನೆಗ್ಲಿಜೆನ್ಸ್ ಅನ್ನೋದಕ್ಕಿಂತ they are involved.
ಹ್ಞೂ ಹ್ಞೂ
ನಾವು ಮುಂದೆ ಹೋಗಿ ಹೇಳೋದೇನೆಂದರೆ, ಅವ್ರನ್ನ ಆರೋಪಿ ಮಾಡಿ ಅವರ ಆವತ್ತಿನ ಮೊಬೈಲ್ ಕಾಲ್ ರೆಕಾರ್ಡ್ಸ್ ತೆಗೆದ್ರೆ ಯಾರ್ಯಾರು ಈ ಕುಕೃತ್ಯ ಮಾಡಿದ್ದಾರೆ ಅವ್ರ ಜೊತೆಯಲ್ಲಿ ಪೂರ್ತಿ ರಾತ್ರಿ ಅವರು ಮಾತು ಸಂಭಾಷಣೆ ಮಾಡಿರ್ತಕ್ಕಂಥದ್ದು ಹೊರಗೆ ಬರುತ್ತೆ, ಹೊರಗೆ ಹೊರಗೆ ಬಂದೇ ಬರುತ್ತೆ, ಅದು ಗ್ಯಾರಂಟಿ ಇದೆ ಅದು.
ಹ್ಞೂ ಹೊರ ಬೀಳೋ ಸಾಧ್ಯತೆ ಇರುತ್ತೆ. ಹ್ಞೂ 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 ಹ್ಞೂ
ಯಾಕಂದರೆ ಮೂರುವರೆ ಗಂಟೆಗಳ ಕಾಲ ಪೊಲೀಸರು ನಿರ್ಲಕ್ಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ನಾನು ಸ್ಪೆಸಿಫಿಕ್ಕಾಗಿ ಕೇಳಿದ್ದೇನಂತಂದರೆ, ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ರೆ ಪೊಲೀಸ್ನರಿಗೆ ಏನು ಶಿಕ್ಷೆ ಆಗುತ್ತೆ?
ಅವರಿಗೆ ಆರು ತಿಂಗಳು ಆರು ತಿಂಗಳು ಮಿನಿಮಮ್ ಸಜಾ ಇದೆ.
ಹ್ಞೂ
ಅದನ್ನು ಒಂದು ವರ್ಷದವರೆಗೂ ಎಕ್ಸ್ಟೆಂಡ್ ಮಾಡೋದಕ್ಕೆ ಪ್ರಾವಿಷನ್ ಇದೆ, ಕಾನೂನಲ್ಲಿ ಪ್ರಾವಿಷನ್ ಇದೆ.
ಹ್ಞೂ ಹ್ಞೂ
ಅವ್ರ ಮೇಲೆ
Four one section four one
section four ಒನ್ನಲ್ಲಿ ಚಾರ್ಜಸ್ ಇದು ಮಾಡಿ ಫ್ರೇಮ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ಅವಕಾಶ ಇದೆ.
ಹ್ಞೂ ಈಗ ಸರ್, ಅರ್ಧ ಸರ್, ಈಗ ಡಿ ಸಿ ಆರ್ಗೆ ಕೊಟ್ಟಿದ್ದೀರಾ, ಡಿ ಸಿ ಆರ್ ಇ ಅದರ ಕಾರ್ಯವ್ಯಾಪ್ತಿ ಹೇಗಿರುತ್ತೆ? ಇಂಥ ನಿರ್ಲಕ್ಷ್ಯಗಳಿಗೆ ಏನೆಲ್ಲ ಶಿಕ್ಷೆಗಳನ್ನು ಕೊಡೋ ಸಾಧ್ಯತೆ ಇರುತ್ತೆ? ಅವ್ರು ಯಾವ ರೀತಿ ಇನ್ವೆಸ್ಟಿಗೇಟ್ ಮಾಡುವಂತಹ ಅವಕಾಶಗಳಿದೆ ಸರ್ ಈ ವಿಚಾರದಲ್ಲಿ?
ಇದರಲ್ಲಿ ಬಹಳ ಮುಖ್ಯವಾಗಿ ಈಗ ಸೆಕ್ಷನ್ ಫೋರ್ ಒನ್ ಅಂತ ಹೇಳಿರಲ್ಲ ಪ್ರಕಾಶ್ ಬಾಬು ಅವರು, ಅದರಲ್ಲೇ ಸೆಕ್ಷನ್ ಫೋರ್ ಟೂ ಅಂತ ಇದೆ.
ಹ್ಞೂ
Section four two subsection two ಅಲ್ಲಿ ಇದನ್ನು ಏನು ನಾವು ದೂರ ಬರುತ್ತೋ, ವಿಲ್ಫುಲ್ ನೆಗ್ಲಿಜೆನ್ಸ್ ದೂರ ಬರುತ್ತೋ, ಅದನ್ನು ಅಡ್ಮಿನಿಸ್ಟ್ರೇಟಿವ್ ಎನ್ಕ್ವೈರಿ ಮಾಡೋಕ್ಕೆ ಡಿ ಸಿ ಆರ್ ಅವರಿಗೆ ಜವಾಬ್ದಾರಿ ಇರೋದು.
ಹ್ಞೂ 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 ಹ್ಞೂ
ಅದು ರೂಲ್ ಏಯ್ಟ್ ನೈನ್ ರೋಮನ್ ನೈನಲ್ಲಿ ಡಿ ಸಿ ಆರಿಗೆ ಬಹಳ ಕ್ಲಿಯರಾಗಿ ಅವರಿಗೆ ಪವರ್ಸ್ ಇದೆ.
ಹ್ಞೂ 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 ಹ್ಞೂ
ಸೊ ಅದ್ರ ಬೇಸಿಸ್ ಮೇಲೆ ಅವರು ಒಂದು ಎನ್ಕ್ವೈರಿ ಮಾಡಿ ರೆಕಮೆಂಡೇಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಆವಾಗ ಸ್ಪೆಷಲ್ ಕೋರ್ಟ್ ಇದೆಯಲ್ವ, ಸ್ಪೆಷಲ್ ಕೋರ್ಟಿಗೆ ಅದು ಹೋಗುತ್ತಿದ್ದು ಈ ರಿಪೋರ್ಟು.
ಹ್ಞೂ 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 ಹ್ಞೂ
ಅದ್ರ ಬೇಸಿಸ್ ಮೇಲೆ ಸ್ಪೆಷಲ್ ಕೋರ್ಟೇ ಕಾಗ್ನಿಸೆನ್ಸ್ ತಗೊಳುತ್ತೆ. ಈಗ C C H seventy one ಅಂತ ಈಗ ಸೆಷನ್ಸ್ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಮುಂದೆನೇ ರಿಪೋರ್ಟ್ ಹೋಗುತ್ತೆ and they will take the cognizance.
ಹ್ಞೂ
ಆವಾಗ ಒಂದು ಎಫ್ ಐ ಆರ್ ಆಗುತ್ತೆ ಅಥವಾ ಎಫ್ ಐ ಆರ್ ಅಥವಾ ಸೀದಾ ಸಿ ಸಿನೇ ಆಗುತ್ತೆ, ಕಂಪ್ಲೇಂಟ್ ಕೇಸ್ ಅಂತಲೇ ಆಗುತ್ತೆ. ಸೊ ಕಾರ್ಯ ಮುಂದೆ ಅದನ್ನು ಟ್ರಯಲ್ ನಡೆಯುತ್ತೆ.
ಹ್ಞೂ ಹ್ಞೂ
ಸೊ ಆಮೇಲೆ ತಾವಿಗೆ ಒಂದು ಸೆಕೆಂಡ್ ಮುಂಚೆ ನೀವು ಕೇಳಿದ್ರಿ ಪ್ರಕಾಶ್ ಬಾಬು ಅವರಿಗೆ, ಹೇಗೆ ಇದು ಪೊಲೀಸರ ವಿರುದ್ಧ ಏನೇನು ಇದು ಕೇಸ್ ಆಗುತ್ತೆ ಅಲ್ಲ, ಯಾವ್ಯಾವುದು ಯಾವ್ಯಾವುದು ಎವಿಡೆನ್ಸ್ ಇದೆ ಅಂತ ಅಂದ್ಬಿಟ್ಟು ಬಹಳ ಒಂದು ಮುಖ್ಯವಾದ ಕಿಡ್ನಾಪ್ ಕೇಸ್ ಬಗ್ಗೆ ಹೇಳಬೇಕು.
ಕೇಸ್ ಆಗುತ್ತೆ, ಕ್ರಮ ಆಗುತ್ತೆ.
ನಾನೇ ಖುದ್ದಾಗಿ ಮಾತಾಡಿದೆ ಅವತ್ತು ನೈಟು ಕೃಷ್ಣಕುಮಾರ್ ಅವ್ರಿಗೆ ಫೋನ್ ಮಾಡಿ, ಸರ್ ಮೂ ನಾಲ್ಕು ಸರಿ ಫೋನ್ ಮಾಡಿದ್ದೀವಿ, ಅದರಲ್ಲಿ ನಾಲ್ಕು ನಾವು ಮೆನ್ಷನ್ ಕಾಲ್ ರೆಕಾರ್ಡ್ಸ್ ಹಾಕಿದ್ದೀವಿ ರಿಪೋರ್ಟಲ್ಲಿ, ಎಲೆಕ್ಟ್ರಾನಿಕ್ ಫಾರ್ಮೆಟಲ್ಲಿ ಒಂದು ಯು ಎಸ್ ಬಿಲಿ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಅದ್ರಲ್ಲಿ ನಾವು ಬಹಳ ಕ್ಲಿಯರಾಗಿ ಹೇಳ್ತೀವಿ ನಾಲ್ಕನೇ ಇದರಲ್ಲಿ, ಸರ್ ನೋಡಿ ಇಬ್ಬರು ಕಿಡ್ನ್ಯಾಪ್ ಆಗಿದ್ದಾರೆ, ನೀವು ಅವ್ರನ್ನ ಕಾಪಾಡಬೇಕು ಅಂತ ಹೇಳ್ತೀನಿ.
ಹ್ಞೂ
ಅವ್ರು ಹೇಳ್ತಾರೆ ನಾನು ವೆರಿಫೈ ಮಾಡ್ತೀನಿ ಸರ್, ವೆರಿಫೈ ಮಾಡ್ತೀನಿ ಸರ್ ಅಂತಾರೆ. ವೆರಿಫೈ ಮಾಡೋದೇನಿದೆ ಸರ್ ಅಲ್ಲಿ? ಅವ್ರು ಆ್ಯಕ್ಚುಲಿ ಇಬ್ಬರು ಹುಡುಗರು ಕಿಡ್ನ್ಯಾಪ್ ಆದಾಗ ಅವ್ರು ಹೆಚ್ಚು ಕಡಿಮೆ ಆಯ್ತು ಅವ್ರು ಏನಾಗುತ್ತೆ ಅಂತ ಕೇಳ್ತೀನಿ ನಾನು.
ಹ್ಞೂ
ಅವಾಗ ನೋಡಿ ನಾವು ಹತ್ತು ನಿಮಿಷ ಅಲ್ಲ, ಆಮೇಲೆ ಅದಾದಮೇಲೆ ನಾವು ಹೋಗ್ತೀವಿ ಅಲ್ಲಿ, ನಾವು ಆನ್ the way ಹೋಗ್ತಾ ಇರ್ಬೇಕಾದ್ರೆ ಮಾತಾಡೋದಿಲ್ಲ. ಇಲ್ಲಿಂದ ನಮ್ಮ ಮಹಾಲಕ್ಷ್ಮಿ ಲೇಔಟ್ ನಮ್ಮ ಆಫೀಸಲ್ಲಿ ಇದೆಯೋ ಅಲ್ಲಿಂದ ಇದಕ್ಕೆ ಹೋಗ್ತಿದ್ವಿ ನಾವು ಮಧ್ಯರಾತ್ರಿಲಿ.
ಹ್ಞೂ
ಆ ಆ ಬೇಗೂರು ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಈ ಮಾತಾಗುತ್ತೆ.
ಹ್ಞೂ
ಅವಾಗ ಹೇಳಿದಾಗ ಅವ್ರು ಏನು ಹೇಳ್ತಾರೆ, ನಾನು ವೆರಿಫೈ ಮಾಡ್ತೀನಿ ಅಂತ. ಅದಾದ್ಮೇಲೆ ನಾವು ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷಕ್ಕೆ ಆ ಹುಡುಗರು ರಿಲೀಸ್ ಆಗಿ ಬರ್ತಾರೆ.
ಹ್ಞೂ
ಆ ಹುಡುಗರನ್ನ ಕೇಳ್ತೀವಿ ನಾವು, ಏನಾಯಿತು, ಯಾರ್ದೇನಾಯ್ತು ಅಂದಾಗ ಅವ್ರು ಹೇಳ್ತಾರೆ, ನೋಡಿ ನಮ್ಮನ್ನ ಹಿಡಿದಿಟ್ಟಿದ್ರಲ್ಲ ಅವ್ರಿಗೆ ಯಾರ್ದೋ ಫೋನ್ ಬಂತು, ಫೋನ್ ಬಂದಾದ್ಮೇಲೆ ನಮ್ಮನ್ನ ಬಿಟ್ಟರು ಅಂತ ಅಂದ್ಬಿಟ್ಟು. ಸೊ ಯಾರು ಆ ಟೈಮಲ್ಲಿ ಫೋನ್ ಮಾಡಬೇಕಾಗುತ್ತೆ, ಫೋ ಫೋನ್ ಮಾಡ್ತಾರೆ.
ಹ್ಞೂ
ಸೊ ಯಾರ ಮಾತು ಬಿಟ್ಟು ಕೇಳಿ ಇವ್ರು ಬಿಡ್ತಾರೆ ಕಿಡ್ನಾಪರ್ಸು. ಸೊ ಹೇಳ್ದಂಗೆ ಇದರಲ್ಲಿ ಪ್ರಕಾಶ್ ಬಾಬು ಜಸ್ಟ್ ಒಂದು ಸೆಕೆಂಡ್ ಹೇಳ್ದಂಗೆ ಆ ಸಿ ಡಿ ಆರ್ಸ್ ಎಲ್ಲ ಚೆಕ್ ಮಾಡಿದ್ವಿ ಅಂತಂದರೆ ಯಾವ್ಯಾವ ಫೋನ್ ಎಲ್ಲಿಂದ ಎಲ್ಲಿ ಎಲ್ಲಿಗೆ ಬಂತು, ಯಾರ್ದು ಬಂತು ಅಂತ ಚೆಕ್ ಮಾಡಿದ್ವಿ ಅಂತಂದರೆ ಈ ಶಾಮೀಲಾಗಿರೋದು ಬಹಳ ಕ್ಲಿಯರಾಗಿ ನಮಗೆ ಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ಮೇಲ್ನೋಟ ಕಂಡು ಬರ್ತಾ ಇದೆ ಈಗ whatever we have seen. So ಆ ಪೂರ್ತಿ ನಾವು ಕಾಲ್ ರೆಕಾರ್ಡ್ಸ್ ಆಗಲಿ, ಆಮೇಲೆ ವಿಡಿಯೋ ರೆಕಾರ್ಡ್ಸ್ ಆಗಲಿ ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು ಹೇಳ್ತಾರೆ ಅಲ್ಲಿ, ನಾವು ಕೇಳ್ತೀವಿ ಅವರಿಗೆ, ಒಂದು ವಿಡಿಯೋ ನಾವು ಮಾತಾಡಿದಾಗ ಪೊಲೀಸ್ ಹತ್ರ ಕೇಳ್ತೀವಿ, ಅವ್ರು ಇನ್ಸ್ಪೆಕ್ಟರ್ ಹತ್ರ ಕೇಳ್ತೀವಿ, ಅಲ್ಲ ಸರ್ ನೀವು ಫೋರ್ಸಸ್ ಯಾಕೆ ತರಿಸಲಿಲ್ಲ ನೀವು ಅಂತ ಕೇಳ್ತೀವಿ. ಅಷ್ಟು ಬೇರೆ ಬೇರೆ ಫೋರ್ಸಸ್,
ಏನು ಏನಂತಾರ?
ಬೇರೆ ಕಡೆಯಿಂದ ಜನನ
police force C A R ಅಂತ ಇದೆಯಲ್ಲ ಅಲ್ಲಿ, ಅಲ್ಲೇ ಹತ್ರ ಇದೆ, ಕೋರಮಂಗಲಲ್ಲಿ ಇದೆ, ಒಂದು ಟುಕಡಿನೇ ಇರುತ್ತೆ ಅಲ್ಲಿ, ರಿಸರ್ವ್ ಪೊಲೀಸ್ ಇರುತ್ತಲ್ಲಿ, ಅವ್ರನ್ನ ತರಿಸ್ಬೋದಾಗಿತ್ತಲ್ಲ ಸರ್, ನೀವು ಯಾಕೆ ತರಿಸಲಿಲ್ಲ ಅಂತ ಕೇಳಿದ್ರೆ ನನಗೆ ಗ್ರಾವಿಟಿ ಆಫ್ ಅಫೆನ್ಸ್ ಗೊತ್ತಿಲ್ಲ ಅಂತಂತಾರೆ.
ಹ್ಞೂ ಹ್ಞೂ
ಬಟ್ ನಾವು ನಾವು ಮಾತಾಡಿದ್ದು ಅಲ್ಲಿ ಒಬ್ರು ಹೊಯ್ಸಳ ಅವ್ರು ಬರ್ತಾರೆ. ಹೊಯ್ಸಳ ಅಲ್ಲಿ ಬಂದಾಗ ಅಲ್ಲಿಗೆ ನಾವು ಫೋನ್ ಮಾಡಿ ಹೊಯ್ಸಳ ಅವ್ರು ನಾಲ್ಕು ಜನ ಪೊಲೀಸ್ ಬರ್ತಾರೆ, ಎರಡು ಕಾರಲ್ಲಿ ಹೊಯ್ಸಳ ಬರ್ತಾರೆ.
ಹ್ಞೂ
ಅವ್ರಿಗೆ ನಾವು ಮಾತಾಡಿದ್ದೀವಿ. ಮಾತಾಡಿದಾಗ ಅವ್ರು ಹೇಳ್ತಾರೆ ಸರ್ ನಾವು ಇನ್ಸ್ಪೆಕ್ಟ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ ಅಂತ ಒಂದು ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ಎಷ್ಟು ಜ ಸರ್ ಇಲ್ಲಿ ಮುನ್ನೂರು ನಾನ್ನೂರು ಜನ ಇದ್ದಾರೆ, ನಾವೇನು ಮಾಡೋಕ್ಕಾಗುತ್ತೆ ಸರ್ ಅಂತ ಹೇಳ್ತಾರೆ. ಸೊ ಮುನ್ನೂರು ನಾನ್ನೂರು ಜನ ಇರೋದು ಗ್ರಾವಿಟಿ ಆಫೆನ್ಸು ಇನ್ಸ್ಪೆಕ್ಟ್ರಿಗೆ ತಿಳಿಸಿದ್ದಾರೆ. ಯಾರು ಆನ್ ಗ್ರೌಂಡಲ್ಲಿ ಯಾರು ಹೊಯ್ಸಳ ಇದ್ದಾರೋ ಅವ್ರು ಇನ್ಸ್ಪೆಕ್ಟ್ರಿಗೆ ತಿಳಿಸಿದ್ದಾರೆ. ಇನ್ಸ್ಪೆಕ್ಟ್ರು ಹೇಳ್ತಾರೆ ನಮ್ಗೆ ನಮಗೆ ಫೋನಲ್ಲೇ ಇದೆ, ಸರ್ ನಾವು ಬರ್ತೀವಿ, ನಾವು ಬರ್ತಾ ಇದ್ದೀನಿ ಸರ್ ಅಲ್ಲಿಗೆ, ನಾನು ಫುಲ್ ನಂದು ನಾನು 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 ಹೇಳಿದ್ದೀನಿ ಆ್ಯಕ್ಚುಲಿ ನೂ ನೂರೈವತ್ತು ಇನ್ನೂರು ಜನ ಇದ್ದಾರೆ ಸರ್, ನಾನೇ ಹೇಳಿದ್ದೀನಿ ಖುದ್ದಾಗಿ.
ಹ್ಞೂ
ಅವಾಗ ಅವ್ರು ಹೇಳ್ತಾರೆ ಸರ್ ನಾನು ಎಲ್ಲ ಫುಲ್ ಸ್ಟಾಫ್ ತರಿಸ್ತಾ ಇದ್ದೀನಿ, ಎಲ್ಲ ಬರ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಬರೀ ನಾಲ್ಕು ಜನ ಬಿಟ್ಟರೆ ಇನ್ಯಾರೂ ಬರಲ್ಲ.
ನಾನು ತಾನೇ ಖುದ್ದಾಗಿ ಬರ್ತೀವಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್. ಆದ್ರೆ ಅಲ್ಲಿ ತನಕ ಅಲ್ಲಿಗೆ ಬರಲ್ಲ ಅವರಿಗೆ, ಅಲ್ಲಿ ಅಲ್ಲಿಗೆ ಬರಲ್ಲ ಅವರು. ಎಲೆಕ್ಟ್ರಾನಿಕ್ ಸಿಟಿ ರೌಂಡ್ಸ್ ಅಲ್ಲಿ ಇದೀವಿ ಅಂತಾರೆ, ಆದ್ರೂ ಬರಲ್ಲ. ಎಲ್ಲಿ ಎಷ್ಟು ದೂರ ಇದೆ ಎಲೆಕ್ಟ್ರಾನಿಕ್ ಸಿಟಿ ರೌಂಡ್ಸ್? ಇದು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿಂದ ಹಾರ್ಡ್ಲಿ ಒಂದು ಎರಡು ಕಿಲೋ ಎರಡು ಮೂರು ಕಿಲೋಮೀಟರ್ ಇದೆ. ಹತ್ತು ನಿಮಿಷದಲ್ಲಿ ಬರ್ಬೋದು. ರಾತ್ರಿ ಏನು ಟ್ರಾಫಿಕ್ ಇರಲ್ಲ, ಏನಿರಲ್ಲ. ಆಮೇಲೆ ಪೊಲೀಸು ಬರಬೇಕು ಅಂತಾರೆ, ಸೈರನ್ ಹಾಕೊಂಡ್ ಬಂದ್ರು ಅಂತಾರೆ, ಯಾರು ಏನು ಇದು ಮಾಡಲ್ಲ, ತಡಿಯಲ್ಲ. ಸೊ ಐದು ಐದು ಹತ್ತು ನಿಮಿಷದಲ್ಲಿ ಬರ್ಬೋದು ಅಲ್ಲಿ. ಒಂದೂವರೆ ಗಂಟೆ ಅಂತ ಆದ್ರೂ ಅವ್ರು ಬರಲ್ಲ ಅಲ್ಲಿಗೆ. ಯಾಕೆ ಬರಲ್ಲ? ಯಾಕೆಂದ್ರೆ ಅವ್ರು ಆರಾಮಾಗಿ ಅಲ್ಲಿ ಅವ್ರಿಗೆ ಗೊತ್ತು ಏನಾಗಿ ಅಂತ ಗೊತ್ತು, ಅಲ್ಲಿ ಏನು ನಡೀತಾ ಅಂತ ಗೊತ್ತು, ಶಾಮೀಲಾಗಿದ್ದಾರೆ. ಅದನ್ನೆಲ್ಲ ಅವರು ಆರಾಮಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂತ್ಕೊಂಡು ಈ ಥರ ಇದಕ್ಕೆ ಪೂರ್ತಿ ಇದೇನು ನಡೆದಿದೆಯೋ ಅದಕ್ಕೆ ಶಾಮೀಲಾಗಿದ್ದಾರೆ.
ಅದು ಕೆಲಸ ಮುಗಿಲಿ ಅಂತ ವೆಯ್ಟ್ ಮಾಡ್ತಿದ್ರು.
ಏನೋ ಗೊತ್ತಿಲ್ಲ ಸರ್, ನೀವು ಆರೋಪ ಮಾಡ್ತಾ ಇದ್ರ ತನಿಖೆ ಆಗಲಿ. ಸೊ ನನಗನ್ಸದ್ದು, ನೀವು ಅವತ್ತು ನಾವತ್ತು ಗ್ರೌಂಡ್ ರಿಪೋರ್ಟ್ಗೆ ಹೋಗಿದ್ದು, ಅದು ನಾವು ಗ್ರೌಂಡ್ ರಿಪೋರ್ಟ್ ಕೂಡ ಮಾಡಿದ್ದು. ಏನಾಯಿತು, ಅಲ್ಲಿ ಒಂದಿಬ್ಬರು ಬಂದರು, ಅವ್ರನ್ನ ಹಿಡಿದು ಕೂರಿಸ್ಕೊಂಡ್ರು ಪೊಲೀಸ್ನವರು. ಅವ್ರನ್ನೇನೋ ಇನ್ವೆಸ್ಟಿಗೇಷನ್ ಮಾಡಿದ್ರ ಏನಾಯಿತು ನೆಕ್ಸ್ಟು ಪ್ರೊಸೀಜರು ನಮಗೂ ತಿಳಿಲ್ಲ. So sir Prakash Babu sir, ಅವ್ರು ಹಿಡಿದಿದ್ದರು ಯಾರು ಎತ್ತ ಅಂತ ಏನಾದ್ರು ಗೊತ್ತಾಯ್ತಾ ಹೇಗೆ?
ಆ್ಯಕ್ಚುಲಿ ಏನಂದರೆ ಹಿಡಿದಿದ್ದು ಒಂದು ಮೂರು ಜನ ಅವರೇ ಕರ್ಕೊಂಡು ಬಂದೆ, ನಾನ್ನೂರು ಜನದಲ್ಲಿ ಮೂರು ಜನ ಕರ್ಕೊಂಡು ಬಂದೆ ಅಂದರು. ಅದನ್ನು ಪ್ರಶ್ನೆ ಮಾಡಿದ ಮೂರು ಜನ ಹೇಗೆ ನಿಮ್ಮ ಜೊತೆಲಿ ಬಂದು ನಾನ್ನೂರು ಜನದಲ್ಲಿ ಅಂತ ಅದಕ್ಕೇನು ಉತ್ತರ ಇಲ್ಲ. ಆಮೇಲೆ ಒಂದಿಬ್ಬರು ಈ ಮೂರು ಜನ ಬಿಡಿಸ್ಕೊಂಡು ಹೋಗೋದಕ್ಕೆ ಬಹುಶಃ ಬೇರೆ ಬೇರೆ ವಿಧದಲ್ಲಿ ಬಂದರು. ಅವ್ರನ್ನ ನಾವು ಐಡೆಂಟಿಫೈ ಮಾಡಿ, ಯಾರು ನಮ್ಮ ಸಂತ್ರಸ್ತರು ಐಡೆಂಟಿಫೈ ಮಾಡಿದ್ರಿಂದ ಅವ್ರನ್ನ ಹಿಡಿದು ಕೂರಿಸಿದ್ದಾಯಿತು. ಒಂದಂದರೆ ಕಾನೂನಲ್ಲಿ ಪ್ಲೇಸ್ ಆಫ್ ಇನ್ಸಿಡೆನ್ಸ್, ಎಲ್ಲ ಘಟನೆ ನಡೆಯುವಾಗ ಒಂದು ಆರೋಪಿ ಅಪರಾಧ ಮಾಡುವಾಗ ಸಿಕ್ಕಿಬಿದ್ದರೆ ಆತನ ಬಿಡೋದು ಅಂತ ಯಾವ ಕಾನೂನಲ್ಲೂ ಅವಕಾಶ ಇಲ್ಲ. ಒಬ್ಬ ಆರೋಪಿ ಅಪರಾಧ ಮಾಡುವಾಗ ಸಿಕ್ಕಿಬಿದ್ದರೆ ಬಿಡಬಾರ್ದು, ಹಿಡ್ಕೊಂಡು ಬರಬೇಕು ಪೊಲೀಸರು ಅಂತಿದೆ. ಇಲ್ಲಿ ಆರೋಪಿ ಅಪರಾಧ ಮಾಡುವಾಗ ಸಿಕ್ಕಿಬಿದ್ದಿದ್ದಾನೆ, ಅವನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅದಾದಮೇಲೆ ಅವನಿಗೊಂದು ನೋಟಿಸ್ ಕೊಟ್ಟು ಕಳಿಸ್ತಾರೆ. ಫಾರ್ಟಿ ಒನ್ ಏನಲ್ಲಿ ನೀವು ಹೋಗಿ ಬನ್ನ, ನೀವು ನಾವು ವಿಚಾರಣೆ ಕರೆದಾಗ ಬನ್ನಿ ಅಂತೇಳಿ ನೋಟಿಸ್ ಕೊಟ್ಟು
ಫಾರ್ಟಿ ಒನ್ ಎ ಅಂತ ಹೇಳಿದ್ರಿ, ಅದಕ್ಕೆ ಅವಕಾಶಕ್ಕೆ ಅವಕಾಶ ಇದೆಯಾ?
ಫಾರ್ಟಿ ಒನ್ ಎನಲ್ಲಿ ಏನಿದೆ ಅಂದರೆ C R P C forty one ಎನಲ್ಲಿ ಏಳು ವರ್ಷಕ್ಕಿಂತ ಕೆಳಗೆ ಕಡಿಮೆ ಶಿಕ್ಷೆ ಇರ್ತಕ್ಕಂಥ ಅಪರಾಧಗಳಲ್ಲಿ ಯಾರಾದರೂ ಒಬ್ಬರು ಅವ್ರ ಮೇಲೆ ದೂರು ಕೊಟ್ಟಿದ್ದರೆ ಆ ದೂರಿನ ತನಿಖೆಗೆ ಅವರಿಗೆ ಠಾಣೆಗೆ ಬನ್ನಿ ಅಂತ ಕರೀಲಿಕ್ಕೆ ಒಂದು ನೋಟಿಸ್. ಅದು ಅಪರಾಧ ಸ್ಥಳದಲ್ಲಿ ಸಿಕ್ಕುವಾಗಲ್ಲ. ಯಾರೋ ಇವಾಗ ನನ್ನ ಮೇಲೆ ಯಾರೋ ಒಂದು ದೂರು ಕೊಟ್ಟಿದ್ದರೆ ನನ್ನನ್ನು ಪೊಲೀಸವರು ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಟು ನಿಮ್ಮ ಮೇಲೆ ಇಂಥ ಒಂದು ದೂರಿದೆ ಬನ್ನಿ ಅಂತ ಕರೀದಕ್ಕೆ ಇರ್ತಕ್ಕಂಥ ಅವಕಾಶ ಅದು. ಅದು ಇಲ್ಲಿ ಬಳಸೋದಕ್ಕೆ ಅವ ಸಾಧ್ಯತೆಯೇ ಇರಲಿಲ್ಲ, ಒಂದು ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಈಗಾಗಲೇ ಕೇಸ್ ಆಗಿತ್ತು ಅಂತ ಹೇಳ್ತೀರಿ, ಮೊದಲೇ ಒಂದು ಸತಿ ಕೇಸ್ ಆಗಿತ್ತು, ಇದು ಎರಡನೇ ಪ್ರಕರಣ ಎಫ್ ಐ ಆರ್ ಆಗ್ತಾ ಇರೋದು. ಮೊದಲು ಕೇಸ್ ಹಾಕಿದಾಗ ಅವರು ಆರೋಪಿಗಳಿಗೆ ಬೇಲ್ ಆಗಿತ್ತಾ? ಈ ಪ್ರಕರಣದಲ್ಲಿ ಬೇಲ್ ಆದರೆ ಅದು ಒಂದ್ಸತಿ ಬೇಲ್ ಆದಮೇಲೆ ಅದು ರದ್ದಾಗುತ್ತೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸೊ ಈ ಲೀಗಾಲಿಟಿ ಬಗ್ಗೆ ಏನು ಹೇಳ್ಬೋದು?
ಖಂಡಿತವಾಗಿ ನೋಡಿ, ಒಂದು ಸರಿ ಆ ಬೇಲ್ ಕೊಟ್ಟಾಗ ಬೇಲ್ ಕಂಡೀಷನ್ ಭಾಳ ಕ್ಲಿಯರ್ ಆಗಿದೆ. ಆ ಅಕ್ಯೂಸ್ಡು ತಿರ್ಗಾ ಅದನ್ನು ರಿಪೀಟ್ ಮಾಡೋಂಗಿಲ್ಲ, ಅಫೆನ್ಸನ್ನು ರಿಪೀಟ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ನಾವು ಇದು ಇವರು ಬರೀ ಇದು ಒಂದ್ಸರಿ ರಿಪೀಟ್ ಮಾಡಿಲ್ಲ, ಮೂರ್ನಾಲ್ಕು ಸರಿ ರಿಪೀಟ್ ಮಾಡಿ ಅದಕ್ಕೆ ನಾವು ಕಂಪ್ಲೇಂಟ್ ಹಾಕಿದ್ದೀವಿ. ಐದನೇ ತಾರೀಕು ಮೇ ಐದಕ್ಕೂ ನಾವು ಒಂದು ಇದೇ ಥರ ಒಂದು ಅಟೆಂಪ್ಟ್ ಆಗುತ್ತೆ, ಅದಕ್ಕೂ ನಾವು ಕಂಪ್ಲೇಂಟ್ ಹಾಕಿದ್ದೀವಿ. ಅದಕ್ಕೂ ಅವರು ರಿಜಿಸ್ಟರ್ ಮಾಡಲ್ಲ, ಎಫ್ ಐ ರಿಜಿಸ್ಟರ್ ಮಾಡಲ್ಲ, ಅದನ್ನು ನಾವು ಮೆನ್ಷನ್ ಮಾಡಿದ್ದೀವಿ ಇದರಲ್ಲಿ.
ಏನು ಬರೀ ಒಂದು ಪಿಟಿಷನ್ ಅಂತ ಮಾಡಿ ಕಳಿಸ್ತಾರೆ ಅದನ್ನು. ಸೊ ಆವಾಗಲೇ ಅವರು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಬೇಲ್ ಕ್ಯಾನ್ಸಲ್ ಮಾಡಿಸಿದ್ರು ಅಂತಂದರೆ, ಬೇಲ್ ಕ್ಯಾನ್ಸಲ್ ಅಪ್ಲಿಕೇಶನ್ ಹಾಕಿದ್ರು ಅಂತಂದರೆ ಆವಾಗ ಈ ಇಪ್ಪತ್ತೊಂಬತ್ತನೇ ತಾರೀಕು ಇಂಥ ಘನಘೋರ ಅಪರಾಧ ಆಗ್ತಿರ್ಲಿಲ್ಲ, ಕೃತ್ಯ ಆಗ್ತಿರ್ಲಿಲ್ಲ. ಸೊ ಇವರು ಪದೇ ಪದೇ ಇವರು ಪೊಲೀಸರು ತಮ್ಮ ತಮ್ಮದೇನು ಡ್ಯೂಟಿ ಇದೆಯೋ ಅದನ್ನು ಮಾಡ್ದಲೇ ವಿಲ್ಫುಲ್ಲಾಗಿ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಅದರಿಂದಲೇ ಈ ಥರ ಒಂದು ಇಷ್ಟು ದೊಡ್ಡದು ಒಂದು ನೋಡಿ ಸರ್, ಒಂದು ಅನ್ಯಾಯ ಆಗಬೇಕು ಅಂತಂದರೆ ಇದು ಈ ಮೂವಿಗಳಲ್ಲಿ ಆಗುತ್ತಲ್ಲ, ಮುನ್ನೂರು ನಾನ್ನೂರು ಜನ ಅಥವಾ ಐನೂರು ಜನ ಬಂದು ನಾಲ್ಕು ಜೆ ಸಿ ಬಿ ಅಂತೆ, ನಾಲ್ಕು ಟ್ರಕ್ ಅಂತೆ, ಆಮೇಲೆ ಎರಡು ಫೋಕ್ ಲಿಫ್ಟು, ಆಮೇಲೆ ಸರ್ಚ್ ಲೈಟ್ಗಳು, ದೊಡ್ಡ ದೊಡ್ಡ ಲೈಟ್ಗಳು ಹೆಂಗಿದೆ ಅಂತಂದರೆ ಅದು ಪೂರ್ತಿ ಫುಲ್ ಇದು ನಮ್ಮ ವಿಡಿಯೋಗಳನ್ನ ಸಿಕ್ಕಿದೆ ನಮಗೆ, ಪೂರ್ತಿ ಇದು ಬೆಳಗಿದ್ದಂಗೆ ಬೆಳಕಾದಂಗೆ ಆಗಿದೆ ಅದು, ಬೆಳ ಬೆಳಗಿನ ಜಾವ ಮಾಡ್ದಂಗಿದೆ ಅದು. ಅಷ್ಟು ಲೈಟ್ ಹಾಕ್ತಾರೆ ಅಂದರೆ ಅಷ್ಟು ಪ್ರೀ ಪ್ಲ್ಯಾಂಡಾಗಿ ಮಾಡಬೇಕು ಅಂತಂದರೆ ಅದು ಯಾರೋ ಒಬ್ರು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಂಪ್ಲೀಟಾಗಿ ಪೊಲೀಸರು ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ, ಶಾಮೀಲಾಗಿದ್ದಾರೆ, ಆವಾಗಲೇ ಈ ಥರ ಮಾಡೋಕ್ಕೆ ಸಾಧ್ಯ. ಸೊ ಅದೇ ಇವರು ಮುಂಚಿಂದಲೂ ಅವ್ರ ಕರ್ತವ್ಯ ಮಾಡಿದ್ರು ಅಂತಂದರೆ ಈ ಥರ ಆಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಆಮೇಲೆ ಇನ್ನೂ ಒಂದು ವಿಷಯ ಅದು ಹೇಳಿ ಬಯಸ್ತೀನಿ, ಜೀವಾವಧಿ ಶಿಕ್ಷೆ ಇದ್ದರೆ ಮಾತ್ರ ಅಲ್ಲ, ಜೀವಾವಧಿ ಶಿಕ್ಷೆ ಇದೆ ಇದರಲ್ಲಿ, ಡಕಾಯಿತಿ ಮಾಡಿದ್ದಾರೆ, ಆಮೇಲೆ ಹೌಸ್ ಬ್ರೇಕಿಂಗ್ ಮಾಡಿದ್ದಾರೆ, ರಾತ್ರೋ ರಾತ್ರ ರಾತ್ರಿ ಮಾಡೋರು ಅಂದರೆ ಜೀವಾವಧಿ ಶಿಕ್ಷೆ ಬರುತ್ತೆ ಅಥವಾ ಮೋರ್ ದೆನ್ ಫೋರ್ಟೀನ್ ಇಯರ್ಸ್ ಬರುತ್ತೆ. ಏಳು ವರ್ಷಕ್ಕಿಂತ ಕಮ್ಮಿ ಇರೋ ಇದಕ್ಕೆ ಮಾತ್ರ ಫಾರ್ಟಿ ಒನ್ ನೋಟಿಸ್ ನೋಟಿಸ್ ಕೊಡಬೇಕು. ಇವರು ಏಳು ವರ್ಷಕ್ಕಿಂತ ಜಾಸ್ತಿ ಜೀವಾವಧಿ ಶಿಕ್ಷೆ ಇರೋ ಒಂದು ಇದಕ್ಕೆ, ಯಾಕಂದ್ರೆ ದೇವಸ್ಥಾನ ಒಂದು ಹೊಡೆದ್ಯಾರ ಅಲ್ಲಿ, ದೇವಸ್ಥಾನ ಹೊಡೆದ್ರೆ ಜೀವಾವಧಿ ಶಿಕ್ಷೆ ಬರುತ್ತೆ ಅಲ್ಲಿ. ಆ ಥರ ಇದಕ್ಕೆ ಇವರು ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಬಿಟ್ಟು ನೀವು ಹೋಗಿ ಬಾಪ್ಪ, ನೀನು ನಾವು ಕರೆದಾಗ ಬಾಪ್ಪ ಅಂತಂದ್ರೆ ಅವ್ನು ಅವ್ನು ಮಾಸ್ಕ್ ಹಾಕ್ಕೊಂಡಿದ್ದಾನೆ, ಅವನು ಎಲ್ಲ ಮಾಸ್ಕ್ ಹಾಕ್ಕೊಂಡು ನೂರು ನೂರು ಜನ, ಇನ್ನೂರು ಮುನ್ನೂರು ಜನ ನಾನ್ನೂರು ಜನ ಇದಾರಲ್ಲಿ, ಅವ್ರನ್ನೆಲ್ಲ ಹಿಡ್ಕೊಂಬರಕ್ಕಾಗುತ್ತಾ? ಸೊ ರಾತ್ರೋರಾತ್ರಿ ಆ ಸ್ಥಳಕ್ಕೆ ಹೋಗ್ಬಿಟ್ಟು ಫೋರ್ಸ್ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಹಿಡ್ಕೊಂಬರ್ಬೇಕಾಗಿತ್ತು. ಇವ್ರು ಮೂರು ಜನನ ಹಿಡ್ಕೊಂಬರ್ತೀವಿ ಅಂತಂದರೆ not even ten percent, one percent ಆಯ್ತು ಅಷ್ಟೇ. ಮುನ್ನೂರು ನಾನ್ನೂರು ಜನ ಮೂರು ಜನ ಹಿಡ್ಕೊಂಬರ್ತಾರೆ ಅಂದ್ರೆ ಒನ್ ಪರ್ಸೆಂಟ್ ಆಯಿತು. ಬೇರೆ ಮಿಕ್ಕಿದವ್ರು ಎಲ್ಲಿ ಹಿಡ್ಕೊಂಬರ್ತಾರೆ ಇವರು? ಇನ್ನೊಂದೇನಂದ್ರೆ ಅಲ್ಲಿ ಆ ಗ್ಯಾಂಗಲ್ಲಿ ಎಷ್ಟು ಜನ ಇದ್ರು ಅಂದರೆ ಗಂಡಸರು ಇದ್ರು, ಹೆಂಗಸರು ಇದ್ರು, ಆಮೇಲೆ ತೃತೀಯ ಲಿಂಗದವ್ರು ಅವರು ಇದ್ರು, ಟ್ರಾನ್ಸ್ ಅಂತ ಹೇಳ್ತಾರಲ್ಲ ಅವರು ಇದ್ರು. ಹ್ಞೂ, ಎಲ್ಲರನ್ನೂ ಅವ್ರು ಪ್ಲ್ಯಾಂಡಾಗಿ ಮಾಡ್ಕೊಂಬಂದ್ಯಾರೆ. ಯಾಕೆಂದರೆ ಈ ಈ ಕಡೆ ಯಾರು ಸಂತ್ರಸ್ತರು ಅವರು ಲೇಡೀಸ್ ಹೋಗಿದೆ ಗಲಾಟೆ ಮಾಡೋರು ಅಂತಂದ್ರೆ ಅವ್ರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು? ಸೊ ಗಂಡಸರು ಮಾಡಿದ್ರೆ ತೊಂದರೆ ಆಗುತ್ತೆ, ಅದಕ್ಕೆ ಅಂದ್ಬಿಟ್ಟು ಎಲ್ಲ ಪ್ಲ್ಯಾಂಡಾಗಿ ಬಂದ್ಯಾರ ಅಲ್ಲಿ. ಸೊ ಹಾಗಿರ್ಬೇಕಾದ್ರೆ ಇವರು ಪೊಲೀಸರು ಶಾಮೀಲಾಗಿಲ್ಲ ಅಂತ ಇದು ಆಗಿಲ್ಲ ಅಂತಂದ್ರೆ ಇದು ಸಾಧ್ಯನೇ ಇಲ್ಲ ಅಂತ ನಾವು ಹೇಳಿ ಬಯಸ್ತೀವಿ.
ಹ್ಞೂ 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 ಸರ್, ಈಗ ಎರಡು ಸತಿ ಅಟ್ರಾಸಿಟಿ ಆಯಿತು, ಎರಡು ಸತಿ ಅಟ್ರಾಸಿಟಿ ಆಗಿ ಎರಡು ಸತಿ ಎಫ್ ಐ ಆರ್ ಆಯಿತು, ಮತ್ತು ಮಧ್ಯದಲ್ಲಿ ಅಟೆಂಪ್ಟ್ಗಳಾದವು. ಇಂಥ ಅಟೆಂಪ್ಟ್ಗಳಾದಮೇಲೆ ಏನಾದರೂ ಪರಿಹಾರ ಕೊಡಿಸ್ಲಿಕ್ಕೆ ಏನಾದರೂ ವ್ಯವಸ್ಥೆ ಆಯಿತಾ?
ಇಲ್ಲ, ಪರಿಹಾರ
ನಿಮ್ಮ ಜನಾಧಿಕ ಜನಾಧಿಕಾರ ಸಂಘರ್ಷ ಪರಿಷತ್ತು ಯಾವ ರೀತಿ ಆ ವಿಚಾರದಲ್ಲಿ ಏನು ಕೆಲಸ ಮಾಡ್ತೀವಿ?
ನಾವು ಈ ಪೊಲೀಸ್ನವರು ಎಫ್ ಐ ಆರ್ ಆಗಿದ ತಕ್ಷಣ ಅದನ್ನು ಇಂಟಿಮೇಟ್ ಮಾಡಬೇಕು ಅಂತಿದೆ, ಕನ್ಸರ್ನ್ಡ್ ಅಥಾರಿಟೀಸ್ಗೆ ಇಂಟಿಮೇಟ್ ಮಾಡಬೇಕು ಅಂತಿದೆ.
ಮತ್ತು ಪೊಲೀಸ್ನರು ಈ ಹ್ಞೂ ಹ್ಞೂ
ಸೊ ಅದರಂತೆ ಅವರು ಇಂಟಿಮೇಟ್ ಮಾಡಿದ್ದಾರೆ, ಬಟ್ ಅದೇನು ಸೂಕ್ತವಾಗಿ ಕೆಲಸ ನಡೀತಿಲ್ಲ.
ಹ್ಞೂ ಹ್ಞೂ
ನಾವು ನಮ್ಮ ವತಿಯಿಂದ, ನಮ್ಮ ಸಂಘಟನೆ ವತಿಯಿಂದ ಅರ್ಜಿಗಳನ್ನು ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಡೆಪ್ಯೂಟಿ ಕಮಿಷನರ್ ಅವರಿಗೂ ಹೋಗಿದೆ ಅದು, ಅವರೇ ಅದನ್ನು ಫೈನಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇದೆ. ಬಟ್ ಅಲ್ಲಿ ಕೂಡ ಡಿಲೇ ಆಗ್ತಾ ಇದೆ.
ಹ್ಞೂ
ತಾಲೂಕು ಮಟ್ಟದಲ್ಲಿ ಬೇಗ ಆಯಿತು, ಬಟ್ ಜಿಲ್ಲಾ ಮಟ್ಟದಲ್ಲಿ ಡಿಲೇ ಆಗ್ತಾ ಇದೆ.
ಹ್ಮ್ ಹ್ಮ್
ಆ, ಸಮಾಜ ಕಲ್ಯಾಣ ಇಲಾಖೆ ಸ್ವಲ್ಪ ತ್ವರಿತವಾಗಿ ಕೆಲಸ ಮಾಡಬೇಕು ಅನ್ನೋದು ವಿಚಾರ ಇದೆ.
ಹ್ಮ್ ಹ್ಮ್
ಮತ್ತು ಅದಾದಮೇಲೆ ಡೆಪ್ಯೂಟಿ ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್
ಅಲ್ಲಿ ಇದನ್ನು ಪೊಲೀಸ್ ಡಿಪಾರ್ಟ್ಮೆಂಟೇ ತರಿಸ್ಕೊಂಡಿದೆ. ಡಿಪಾ ರಿಪೋರ್ಟ್ ಕೇಳಿದೆ ತಹಸೀಲ್ದಾರ್ ಡಿಪಾ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ.
ಏನು ರಿಪೋರ್ಟ್?
ಸೊ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಂತಂದರೆ, ಅದರಲ್ಲಿ ಈ ಸ್ಥಳದಲ್ಲಿ ಇವರು ವಾಸ ಇದ್ರಾ ಅಂತ, ಆ ಜಾಗ ಏನು ಈಗ ಡೆಮಾಲಿಷನ್ ಆಗಿದೆ, ಆ ಮನೆ ಇತ್ತ, ಅವರು ಹೇಳಿದಾಗೆ ದೇವಸ್ಥಾನ ಇತ್ತ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ.
ಹ್ಮ್
ಅದಕ್ಕೆ ಸೂಕ್ತವಾದಂಥ ಆ, ದಾಖಲಾತಿಗಳ ಸಹಿತವಾಗಿ ಡೆಪ್ಯೂಟಿ ತಹಸೀಲ್ದಾರ್ ಅವರು ವಿತ್ ಫೋಟೋ, ಆ ವಿಲೇಜರ್ಸ್ ಕೊಟ್ಟಿರ್ತಕ್ಕಂಥ ಫೋಟೋ, ದೇವಸ್ಥಾನದ ಫೋಟೋ ಇರ್ಬೋದು, ಮನೆ ಇರ್ಬೋದು, ಅದರದ್ದೆಲ್ಲ ಫೋಟೋಸ್ ಎಲ್ಲ ಹಾಕಿ ಒಂದು ಕ್ಲಿಯರ್ ರಿಪೋರ್ಟ್ ಬರೆದಿದ್ದಾರೆ. ಹೌದು, ಇಷ್ಟು ಅವರಲ್ಲಿ ಇದ್ದರು ಅನ್ನೋದಕ್ಕೆ ಆ ಎಲ್ಲ ಇದು ದಾಖಲಾತಿಗಳಿದೆ.
ಹ್ಮ್
ಇನ್ಫ್ಯಾಕ್ಟ್ ಅದರಲ್ಲಿ ಹೇಳ್ತಾರೆ ಕ್ಲಿಯರಾಗಿ, ಅಲ್ಲಿ ದೇವಸ್ಥಾನ ಇತ್ತು, ಆ, ಮನೆ ಇತ್ತು, ಆಮೇಲೆ ಮರಗಳಿತ್ತು ಅಲ್ಲಿ.
ತೆಂಗಿನ ಮರ ಇತ್ತು, ಎಲ್ಲ ಏನೇನು ಡೀಟೇಲ್ಸ್ ಇತ್ತು, ಎಲ್ಲ
ಹಾಕ್ತಾರೆ, ಕಲರ್ ಫೋಟೋಗಳು ಹಾಕಿದ್ದಾರೆ ಅಲ್ಲಿ.
ಯಾಕಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ವಿಲೇಜ್ ಅಕೌಂಟೆಂಟಿಗೆ ಅದೊಂದು ರೆಗ್ಯುಲರ್ ಅವರು ಅದನ್ನು ರಿಪೋರ್ಟ್ ಮಾಡ್ತಾ ಇರ್ತಾರೆ.
ಹ್ಮ್ ಇಷ್ಟೆಲ್ಲ ಆಯಿತು. ನೆಕ್ಸ್ಟು ಈ ಕ್ರಮ ಜರುಗಿಸ್ತಾರಲ್ವ ಅಂತ ನೋಡೋಣ. ಮತ್ತು ಅಂತಿಮವಾಗಿ ಹೇಳೋದಾದರೆ, ಈ ಕೇಸಲ್ಲಿ ದೊಡ್ಡ ದೊಡ್ಡ ಪ್ರಭಾವಿಗಳಿದ್ದರು, ನಾವು ಅದನ್ನು ರಿಪೋರ್ಟ್ ಕೂಡ ಮಾಡಿದ್ದೀವಿ. ಸೊ ಆ ಭೂಮಾಫಿಯಾಗಳಿದಾರಲ್ಲ, ಆ ಭೂಮಾಫಿಯಾಗಳು ಆ ಭಾಗದಲ್ಲಿ ಎಲ್ಲರೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಏನಾದರೂ ಒಂದಿಷ್ಟು ಮಾಹಿತಿ ಇದ್ದರೆ, ಆ ಭೂಮಾಫಿಯಾಗಳು ಯಾರು ಅನ್ನೋದೊಂದು ಸ್ವಲ್ಪ ಇದ್ದರೆ ಮಾಹಿತಿ ಇದ್ದರೆ, ಆರೋಪಿಗಳ ಸ್ವಲ್ಪ ಡೀಟೇಲ್ ಕೊಟ್ಟರೆ ನಮ್ಮ ಓದುಗರಿಗೆ ಹೆಲ್ಪ್.
ಇಲ್ಲಿ ಏನಂದರೆ, ಇಲ್ಲಿ ಒಂದು ಆ ಆ ಬೌಂಡ್ರಿನಲ್ಲಿ ದೊಡ್ಡ ಭೂಮಾಫಿಯಾ ಅಂದರೆ ಈಗ ದಲಿತರ ಭೂಮಿಯನ್ನು ಕ ಕಬಳಿಸ್ತಾ ಇರ್ತಕ್ಕಂಥವ್ರು ಅಂದರೆ ರವಿಚಂದ್ರ ರೆಡ್ಡಿ ಅಲಿಯಾಸ್ ರವಿ ರೆಡ್ಡಿ ಅಲಿಯಾಸ್ ರವಿಚಂದ್ರ ಈತ ಈ ಪ್ರಕರಣದ ಆರೋಪಿ.
ಆರೋಪಿ ಈ ಪ್ರಕರಣ.
ಮತ್ತು ಅಲ್ಲಿ ಸುಮಾರು ನೀವು ಆರ್ ಟಿ ಸಿಗಳು ಚೆಕ್ ಮಾಡ್ತಾ ಹೋದರೆ ಒಂದು ಮುನ್ನೂರು ನಾನ್ನೂರು ಎಕರೆ ಅಷ್ಟು ಜಾಗ ಆತನ ಹೆಸರಿನಲ್ಲಿದೆ. ಅದಕ್ಕೆ ಹಿಂದೆ ತೆಗೆದು ನೋಡಿದ್ರೆ ಆರ್ ಟಿ ಸಿ ಯಾರ ಹೆಸರಲ್ಲಿತ್ತು ಅಂದರೆ ಎಲ್ಲ ಮುನಿಯ, ಮುನಿಗ, ಕದ್ರಪ್ಪ ಇವ್ರ ಹೆಸರಿನಲ್ಲೇ ಇರುತ್ತೆ. ಎಲ್ಲ ದಲಿತರ ಜಮೀನುಗಳನ್ನೇ ಇವರು ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ಫ್ಯಾಮಿಲಿನಲ್ಲಿ ಯಾರೋ ಒಂದು ನಾಲ್ಕು ಜನಕ್ಕೆ ಸೇರಬೇಕಾಗಿರ್ತಕ್ಕಂಥ ಸ್ವತ್ತನ್ನ ಯಾರೋ ಒಬ್ಬ ವೀಕ್ ಇರ್ತಕ್ಕಂಥ ವ್ಯಕ್ತಿನ ಕರ್ಕೊಂಡು ಬಂದು ಒಂದು ಐವತ್ತು ಸಾವಿರ ಲಕ್ಷ ಐದು ಲಕ್ಷ ಕೊಟ್ಟು ಅವ್ರ ಕೈಲಿ ಒಂದು ಸೇಲ್ ಡೀಡ್ ಬರ್ಸ್ಬಿಡ್ತಾರೆ. ಸೊ ಅದೇ ಆಧಾರದ ಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ನ ಜೊತೆಲಿ ಶಾಮೀಲಾಗಿ ಆರ್ ಟಿ ಸಿ ಕೂರಿಸ್ಕೊಳ್ತಾರೆ.
ಹ್ಮ್
ಆರ್ ಟಿ ಸಿ ಟ್ರಾನ್ಸ್ಫರ್ ಆಗಿಬಿಟ್ಟಿದೆ ಅನ್ನೋ ಒಂದು ಭಯ ಹುಟ್ಟಿಸಿ ಎಂಟೈರ್ ಫ್ಯಾಮಿಲಿಗೆ ಕನ್ಫರ್ಮೇಷನ್ ಡೀಡ್ ಬರ್ಕೊಡಿ ಅಂತೇಳಿ ಒತ್ತಾಯ ಮಾಡಿ ಗೂಂಡಾಗಿರಿ ಇದೆ, ಪೊಸಿಷನ್ ತೊಗೊಂಡ್ಬಿಡ್ತಾರೆ. ಈಗ ಇಲ್ಲಿ ಆ್ಯಕ್ಚುಲಿ ನಾವು ಇಷ್ಟು ಸಪೋರ್ಟ್ ಮಾಡಿದ ಮೇಲೆ ಕೂಡ ಡೇ ಲೈಟಲ್ಲಿ ಮಾಡೋಕ್ಕಾಗಲಿಲ್ಲ ಅಂತೇಳಿ ರಾತ್ರಿ ಇದನ್ನು ಇದ್ದ ಇದ್ದಂಥ ದಲಿತರ ದೇವಸ್ಥಾನ ದಲಿತರ ದೇವಸ್ಥಾನ ಹೊಡೆಯೋದಂದರೆ ಜೀವಾವಧಿ ಶಿಕ್ಷೆಗೆ ರೆಡಿ ಆಗಿದ್ದಾರೆ ಅಂತ ಅರ್ಥ. ಹಾಗಿದ್ಕೊಂಡು ಅದನ್ನು ಮಾಡಿದ್ದಾರೆ ಅಂದಾಗ, ಸೊ ಏನೂ ಇಲ್ಲ, ನಾರ್ಮಲ್ ಮನೆಗಳಿದೆ, ಸಣ್ಣ ಪುಟ್ಟ ಗುಡಿಸಲುಗಳಿದೆ ಅಂದಾಗ ಅವ್ರಿಗೆ ಎವ್ಯಾಕ್ಯುವೇಟ್ ಮಾಡಿಸೋದು ತುಂಬ ಸುಲಭ.
ಕೊನೆಯ ಪ್ರಶ್ನೆ, ಪ್ರೊಟೆಕ್ಷನ್ನು ಕೊಡ್ದಲೆಗೆಲ್ಲ ಆಯಿತು, ಅಟ್ರಾಸಿಟಿ ಆಯಿತು, ಆ ಮುನಿಸ್ವಾಮಿ ಅವರ ಫ್ಯಾಮಿಲಿಯವರು ತುಂಬ ಸಮಸ್ಯೆನ ಅನುಭವಿಸಿದ್ರು.
ಈ ಈಗೇನಾದರೂ ಇಷ್ಟೆಲ್ಲ ಆದಮೇಲೂ ಕೂಡ ಮನೆಯೆಲ್ಲ ಧ್ವಂಸ ಮಾಡಿದ್ಮೇಲಾದರೂ ಕೂಡ ಏನಾದರೂ ಅವ್ರಿಗೆ ಪ್ರೊಟೆಕ್ಷನ್ ಕೊಡುವಂಥದ್ದು, ಮತ್ತೆ ಪ್ರೊಟೆಕ್ಷನ್ ಕೊಡುವಂಥದ್ದು ಏನಾರು ಮಾಡ್ತಾ ಇದ್ದಾರಾ ಅಥವಾ ಈ
ಸರ್? ಖಂಡಿತ ಇಲ್ಲ, ಒಂದು ಪೈಸಾ ಪ್ರೊಟೆಕ್ಷನ್ ಇಲ್ಲ ಈಗಲೂ.
ಏನೋ ಇದು ವಿರುದ್ಧವಾಗಿ ನಡೀತಾ ಇದೆ.
ಇನ್ಫ್ಯಾಕ್ಟ್ ಎ ಸಿ ಪಿ ಅವ್ರಿಗೆ ಹೋಗಿ ಕೇಳಿದ್ದಾರೆ ನಮ್ಮ ಒಬ್ಬರು ಶಿವಣ್ಣ ಅಂದ್ಬಿಟ್ಟವರು.
ಹ್ಞೂ
ಕೇಳಿದ್ರೆ ನಾನು ಬರೀ ಲೆಟ್ರ್ ಬರೆದಿದ್ದೀನಿ ಅಷ್ಟೇ, ನನ್ನ ಜವಾಬ್ದಾರಿನ ಉಡಾಫೆ ಉತ್ತರ ಕೊಟ್ಟಿದ್ದಾರೆ.
ಹ್ಞೂ
ಅದು ಆ್ಯಕ್ಚುಲಿ ನಾವು ಕಂಪ್ಲೇಂಟಿಗೆ ಹಾಕಿದ್ದೀವಿ, ಅದನ್ನು ಆ ವಿಡಿಯೋನ ಹಾಕಿದ್ದೀವಿ ನಾವು.
ಹ್ಞೂ ಹ್ಞೂ
ಈಗಲೂ ಒಂದು ನಯಾ ಪೈಸಾ ಅವ್ರಿಗೆ ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿತನದಿಂದ ವರ್ತಿಸ್ತಿದ್ದಾರೆ ಈಗಲೂ ಎಲ್ಲ ಪೊಲೀಸ್ ಆಫೀಸರ್ಸು.
ಹ್ಞೂ
ಸೊ ಇದು ಬಹಳ ನಮಗೆ ಬೇಜಾರಿನ ಸುದ್ದಿ ಆಗ್ತದೆ. ಯಾಕೆಂದರೆ ನಾವಲ್ಲಿ ಹೋಗಿದೆ, ಪದೇ ಪದೇ ಹೋಗಿದೆ, ಅವ್ರಿಗೆ ಹಿಂದೆ ಬೀಳೋಕ್ಕಾಗಲ್ಲ.
ಹ್ಞೂ
ಒಂದು ಪೊಲೀಸ್ ಅಧಿಕಾರಿಯಾಗಿ ಒಂದು ಡಿಪಾರ್ಟ್ಮೆಂಟೇ ಇರ್ಬೇಕಾದ್ರೆ ಅವ್ರು ಡ್ಯೂಟಿ ಮಾಡ್ದಲೇ ಇದ್ರೆ ಎಲ್ಲಿ ಹೋಗ್ತಾರೆ ಬಡವರಾಗಲಿ ದಲಿತರಾಗಲಿ?
ಹ್ಞೂ
ಈಗ ನಾವು ಸಿಟಿಲಾದ್ರೆ ಹೆಂಗೋ ನಾವು ಧೈರ್ಯವಾಗಿ ಯಾರನ್ನೋ ಅಲ್ಲಿ ಸುತ್ತಮುತ್ತ ಇರ್ತಾರೆ, ಪೊಲೀಸನ್ನ ಕರಿತೀವಿ ಅನ್ನೋ ಮಾಡ್ತೀವಿ. ಅದು ಒಳ್ಳೆ ನಿರ್ಜನ ಪ್ರದೇಶ ಅದು. ಸೊ ಪೊಲೀಸರದೇ ಕರ್ತವ್ಯ ಆಗಬೇಕಾಗಿತ್ತು, ಈಗಲೂ ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಅವ್ರ ಜಾಗದಲ್ಲಿ ಈಗಲೂ ಅಷ್ಟೇ ಅದೇ ರೌಡಿಗಳು without in number plate number plate ಇಲ್ದಲ್ಲ ಇವ್ರ ಮನೆಗಳ ಹತ್ರ ಅವ್ರದ್ದು ಯಾವುದೋ ಒಂದು ಚಿಕ್ಕ ಒಂದು ಮನೆ ಇದೆ, ಎಲ್ಲ ಒಂದು ಗುಡಿಸಲು ಥರ ಇದೆ ಅಲ್ಲಿ, ಅಲ್ಲಿ ಹೋಗಿದ್ದೆ ಗಾಡಿಗಳು ಹಾಕ್ಕೊಂಡು ವಿತೌಟ್ ನಂಬರ್ ಪ್ಲೇಟ್ ಹೋಗಿದ್ದು ಅವ್ರು ಹೆದರ್ಸ್ತಾ ಇದ್ದಾರೆ. ಯಾವ ಥರ ಸಾಂತ್ವನ ಕೊಡೋದೊಂದು ದೂರ, ಪದೇ ಪದೇ ಕರೀತಾರೆ, ಇದಕ್ಕೆ ನೀವು ಆ ಆ ಡಾಕ್ಯುಮೆಂಟ್ ಕೊಡಿ, ಈ ಡಾಕ್ಯುಮೆಂಟ್ ಕೊಡಿ ಅಂತ ಅಂದ್ಬಿಟ್ಟು ಅದನ್ನು ಕೇಳ್ತಾರೆ. ಇವ್ರಿಗೆ ಸತಾಯಿಸ್ತಾರೆ ಅಷ್ಟೇ ಹೊರತು ಅವರಿಗೆ ಅವ್ರಿಗೇನು ಸಾಂತ್ವನ ಕೊಡೋದಾಗಲಿ ಪ್ರೊಟೆಕ್ಷನ್ ಕೊಡೋದು ಈಗಲೂ ಮಾಡ್ತಾ ಇಲ್ಲ ಸರ್.
ಹ್ಞೂ ಹ್ಞೂ Okay sir.
ಮತ್ತು ಒಂದು ಪ್ರಮುಖವಾದ ವಿಚಾರ ಇದೆ. ಇದು ಆ್ಯಕ್ಚುಲಿ ಅಟ್ರಾಸಿಟಿ ಆದಾಗ ಈಗ ಡಿ ಸಿ ಆರಿಗೆ ಅವರು ಟ್ರಾನ್ಸ್ಫರ್ ಕೊಡಬೇಕಿತ್ತು, ಫೈಲ್ನ ಟ್ರಾನ್ಸ್ಫರ್ ಕೊಡಬೇಕು.
ಹ್ಞೂ
ಈಗ ಏನಿದೆ, ಈ ಥರ ಒಂದು ದೌರ್ಜನ್ಯ ಆದಾಗ ಮೊದಲು ಎ ಸಿ ಪಿಗೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಪ್ರಾವಿಷನ್ ಇತ್ತು.
ಹ್ಞೂ
ಈಗ ಹೊಸದಾಗಿ ಠಾಣೆ ಕೂಡ ಆಗಿದೆ, ಡಿ ಸಿ ಆರ್ ಇ ಠಾಣೆ ಆಗಿದೆ.
ಹ್ಞೂ ಹ್ಞೂ
ಸೊ ಅಟ್ರಾಸಿಟೀಸ್ ಕೇಸಸ್ ಎಲ್ಲನೂ ಡಿ ಸಿ ಆರ್ ಇನೇ ನೋಡಬೇಕು ಅಂತಿದೆ. ಟ್ರಾನ್ಸ್ಫರ್ ಕೊಡ್ತಾ ಇಲ್ಲ, ಟ್ರಾನ್ಸ್ಫರ್ ಕೊಡದೆ ಇಟ್ಕೊಂಡಿದ್ದಾರೆ. ಮತ್ತು ಇನ್ನೊಂದೇನಾಗ್ತಿದೆ, ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಿರೋದ್ರಿಂದ ನ್ಯಾಯಾಲಯಗಳಲ್ಲಿ ಇವರು ಆ್ಯಸ್ ಎ ಪೊಲೀಸ್ ಸ್ಟೇಟಿಂದ ಏನು ಹೋಗಬೇಕು, ರಿಪೋರ್ಟ್ಸ್ ಹೋಗಬೇಕು. ಒಂದು ಬೇಲ್ ಅಪ್ಲಿಕೇಶನ್ ಬಂದಾಗಿರ್ಬೋದು, ಇಲ್ಲ ಹೈಕೋರ್ಟ್ನಲ್ಲಿ ಕ್ವಾಶ್ಗೆ ಹಾಕ್ಕೊಂಡಾಗಿರ್ಬೋದು, ರಿಪೋರ್ಟ್ಸ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ಗೆ ಮತ್ತು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ಗೆ ಏನು ಕೊಡಬೇಕಿರುತ್ತೆ ಅದನ್ನ ಯಾವುದನ್ನು ಸಲ್ಲಿಸ್ತಾ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್. ನಮ್ಮದೇನೆಂದರೆ ಒಂದು ಸರ್ಕಾರದಕ್ಕೆ ನಾವು ಕೇಳ್ಕೊಳ್ಳೋದೇನೆಂದರೆ ಆದಷ್ಟು ಬೇಗ ಈ ಒಂದು ಪ್ರಕರಣನ ಡಿ ಸಿ ಆರ್ ಇಗೆ ಒಳ್ಳೆ ಅಧಿಕಾರಿ ಕೈನಲ್ಲಿ ಕೊಟ್ಟು ತನಿಖೆ ಆಗೋ ಥರ ಆಗಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಒಂದು last but not not the least, ಇಲ್ಲಿ ಈ ಹೋರಾಟಕ್ಕೆ ನಮಗೆ ಕಾನೂನು ಹೋರಾಟಕ್ಕೆ ಅಡ್ವೊಕೇಟ್ ಕೆ ವಿ ಧನಂಜಯ ಅವರು ಅವರೇ ಖುದ್ದಾಗಿ ನಮಗೆ ಪ್ರೋಬೋನೋ ನಮಗೆ ಇದಕ್ಕೆ ಸಂತ್ರಸ್ತರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವರೇ ಮುಂದೆ ಬಂದಿದ್ದಾರೆ. ಅವ್ರಿಗೆ ಇದ್ರ ಮೂಲಕ ನಾವು ಧನ್ಯವಾದಗಳು ಹೇಳ ಹೇಳ ಬಯಸ್ತೀವಿ. ಸಂತ್ರಸ್ತರ ಮೂಲಕ ಆಗಲಿ, ಈ ಪೂರ್ತಿ ಸಮಾಜದ ಮೂಲಕವಾಗಿ ನಾವು ಅವರಿಗೆ ಧನ್ಯವಾದ ಹೇಳ ಬಯಸ್ತೀವಿ.
ಧನ್ಯವಾದಗಳು ಸರ್. ಇಷ್ಟು ಹೊತ್ತು ನೀವು ಈ ಅಟ್ರಾಸಿಟಿ ಕೇಸ್ನಲ್ಲಿ ಪೊಲೀಸ್ ವೈಫಲ್ಯ ಮತ್ತು ವ್ಯವಸ್ಥೆಯ ವೈಫಲ್ಯ ಯಾವ ಮಟ್ಟದಲ್ಲಿದೆ ಎಂಬುದನ್ನು ವಿಸ್ತೃತವಾಗಿ ಮಾತಾಡಿದ್ರಿ. ಇನ್ನಾದರೂ ಕೂಡ ವ್ಯವಸ್ಥೆಯಲ್ಲಿ ಆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸರಿಯಾದ ಕ್ರಮ ಆಗಲಿ ಅನ್ನೋದು ಕೂಡ ನಮ್ಮ ಆಶಯ. ಇಷ್ಟು ಹೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.